ಎಷ್ಟು ನಾವು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ತೀವೋ ಅದೇ ತರ ಇದಕ್ಕೂ ಒಂದು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕೆಂದ್ರೆ ಮನುಷ್ಯನ ಆಸೆ ಅತಿ ಆಸೆ ಎರಡಕ್ಕೂ ಲಿಮಿಟ್ ಇಲ್ಲ, ಎಷ್ಟು ಬಂದ್ರು ಬೇಕು ಅಂತ.
ಹೌದು, ಎಷ್ಟು ಬಂದ್ರೂ ಬೇಕು, ಕಡಿಮೆ ಟಾರ್ಗೆಟ್ ಇಡ್ತೇವಲ್ಲ, ಅದು ಟಾರ್ಗೆಟಿಗೆ ನಾವು ಬೈ ಮಾಡಿದಾಗ್ಲೇ ಒಂದು ಸೆಟ್ ಮಾಡ್ಬೇಕು, ಅಥವಾ ನಮ್ಮ ಟಾರ್ಗೆಟ್ಗೆ ಬರುವಾಗ ನಾವು ಎಕ್ಸಿಟ್ ಆಗ್ಲಿಕ್ಕೆ ರೆಡಿಯಾಗಿ ಕೂತ್
ಹೌದು, ನಮ್ಮ ಪಾಲಿಗೆ ಏನ್ ಸಿಗಬೇಕೋ ಅದು ಸಿಕ್ಕಿದೆ, ಸಿಗದೆ ಇರೋದು ಅದು ನಂದಲ್ಲ, ಅದು ಯಾರ್ದೋ ಬೇರೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ರೆ ಕೂಲ್ ಆಗಿರುತ್ತೆ.
ಇದೆ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ರ್ಯಾಲಿ ಡೇ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಅದು ಈ ಕ್ಯಾಂಡಲ್ಲೇ ರ್ಯಾಲಿ ಹೋಗುತ್ತೆ ಅಂತ.
ಹಾ,
ಆಗ ನಾವು ಅಷ್ಟು ಮಿಸ್ ಮಾಡ್ಕೊಳ್ಳಲ್ವಾ?
ಕರೆಕ್ಟ್. ಈಗ ಅದು ಬಸ್ಸು ಮೈಸೂರಿಗೆ ಹೋಗ್ತಾ ಇದೆ, ನೀವು ಟಿಕೆಟ್ ಮಾಡಿದ್ದು ಮೈಸೂರಿಗೆ, ಬಟ್ ಅದು ಬಸ್ ಏನ್ ಮಾಡುತ್ತೆ, ಮೈಸೂರಿಂದ ದಾಟಿ ಬೆಂಗಳೂರಿಗೆ ಹೋಗುತ್ತೆ. ಅಂದ್ರೆ ಮೈಸೂರು ಟು ಬೆಂಗಳೂರು ಹೋಗ್ತಾ ಇದೆ. ಸೊ ಬಸ್ಸು ಬೆಂಗಳೂರಿಗೆ ಹೋಗುತ್ತೆ, ನೀವು ಇಳಿಬೇಕಾಗಿದ್ದು ಮೈಸೂರು.
ಮೈಸೂರು
ಬಸ್ಸು ಬೆಂಗಳೂರಿಗೆ ಹೋಗುತ್ತೆ ಅಂತ ನೀವು ಬೆಂಗಳೂರಿಗೆ ಹೋಗ್ತೀರಾ? ಇಲ್ಲ ಅಲ್ಲ.
ಅದಕ್ಕೆ ಇರ್ಬೇಕಲ್ಲ. ನೀವೊಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿದ್ರಿ, option buying ಅಲ್ಲಿ ಪ್ರಾಫಿಟ್ ಯಾಕಾಗಲ್ಲ ಅಂತ, ತುಂಬಾ ಅಗ್ರೆಸಿವ್ ಆಗಿ challenge ಮಾಡಿದ್ರಿ, ಯಾಕಾಗಲ್ಲ ಪ್ರಾಫಿಟ್ ಅಂತ.
ಹಾ, ಹೌದು. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ coastal Traders ಸ್ವಾಗತ. ಇವತ್ತಿನ ಎಪಿಸೋಡು ಈ ಸೀರೀಸಿನ ಲಾಸ್ಟ್ ಎಪಿಸೋಡು. ನೆಕ್ಸ್ಟ್ ತಿರ್ಗಾ ಬೇರೆನೆ ಹೊಸ ಕ್ವಶನ್ಸ್ ಅಲ್ಲಿ ನಾವು ಬರ್ತೀವಿ. ಈ ಸೀರೀಸನ್ನು ಯಾರು ಫಸ್ಟಿಂದ ನೋಡಿಲ್ಲೋ ದಯವಿಟ್ಟು ನೋಡಿ, ಯಾಕೆಂದ್ರೆ ಆ ಸೀರೀಸ್ ನೋಡದೆ ಇದನ್ನ ಕಂಟಿನ್ಯೂಷನ್ ನೋಡೋಕ್ಕಾಗಲ್ಲ, ಸೊ ಅರ್ಥನೂ ಆಗೋದಿಲ್ಲ, ಆಯ್ತಾ? ಮತ್ತೆ ಇದೇನಿದು ಎಲ್ಲಿಂದ ಎಲ್ಲಿಗೋ ಮಾತಾಡ್ತಿದ್ದಾರೆ ಅಂತ ಆಗುತ್ತೆ, ಟ್ರ್ಯಾಕೇ ಸಿಗೋದಿಲ್ಲ. ಸೊ ಫಸ್ಟಿಂದ ನೋಡ್ಕೊಂಬನ್ನಿ, ನೋಡ್ದಿದ್ರೆ ಲಿಂಕನ್ನು ಈ ಲಿಂಕಲ್ಲಿ ಹಾಕಿರ್ತೀವಿ, ಅದನ್ನ ಅಬ್ಸರ್ವ್ ಮಾಡ್ಕೊಂಡು ಹೋಗಿ ಫಾಲೋ ಅಪ್ ಮಾಡ್ಕೊಂಬನ್ನಿ. ಆ್ಯಂಡ್ ಒಂದೊಂದೇ ಟಾಪಿಕನ್ನು ಡೀಪ್ ಆಗಿ ಒಂದೊಂದೇ points by points by points by ಅಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗ್ತಿದ್ವಿ, ಯಾಕೆಂದರೆ ಡೌಟ್ಸ್ಗಳು ಯಾವುದು ಕ್ರಿಯೇಟ್ ಆಗಬಾರ್ದು ಅಂತ. ಮತ್ತು ನೀವು ಹೊರಗಡೆ ಯಾವ್ಯಾವ ಇನ್ಸ್ಟಿಟ್ಯೂಟಲ್ಲಿ ಏನೇ ಕಲ್ತ್ಕೊಂಡ್ ಬಂದಿದ್ರು ಅದು ಎಲ್ಲದೂ ಸಹ ನೀವು ಇಷ್ಟು ಕಲೀಲಿಕ್ಕೆ ಆಗದೇ ಇರುವಂಥ ವಿಚಾರಗಳು. ಇದು ಪ್ರಾಕ್ಟಿಕಲ್ ನಾಲೆಜ್, ಯಾವುದು ಪುಸ್ತಕದ ನಾಲೆಜ್ ಇಲ್ಲ, ಪ್ರಾಕ್ಟಿಕಲ್ ಆಗಿ ಅನುಭವದ ಮಾತುಗಳನ್ನು ಇಲ್ಲಿ ಹಂಚ್ಕೊಳ್ತಾ ಇದ್ದೀವಿ. ಸೊ ನಿಮಗೂ ಯೂಸ್ ಆಗಬೇಕು, ಎಲ್ಲರಿಗೂ ಯೂಸ್ ಆಗಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇದೆ. ಸೊ ಇದು ಇಷ್ಟ ಆಯ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಇದನ್ನ ಶೇರ್ ಮಾಡಿ, ಓಕೆನಾ? ಸೊ ನಮ್ಮೊಟ್ಟಿಗೆ ಜನಾರ್ದನ್ ಸರ್ ಮೊನ್ನೆಯಿಂದ ಕೂತಿದ್ದಾರೆ. ಅವರು ಒಂದೊಂದೇ ಕ್ವಶನ್ಸ್ಗಳನ್ನು ಲಿಸ್ಟ್ ಮಾಡಿ, ಬೈಫರ್ಫಿಕೇಶನ್ ಮಾಡಿ, ಟಾಪಿಕ್ ವೈಸ್ ಮಾಡಿ, ಒಂದೊಂದೇ ಡೀಟೇಲ್ಸ್ ಆಗಿ ಮುಂದೆ ಹೋಗ್ತಾ ಇದ್ದಾರೆ. ಸೊ ಇವತ್ತಿನ ಟಾಪಿಕ್ ಒಳಗೆ ಹೋಗೋಣ. ಸೊ ನಮಸ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ. ಎಸ್ ಸರ್, ಈಗ ಫೈನಲ್ ಟಾಪಿಕ್ ಅಲ್ಲಿ ಇದೀವಿ ಇವತ್ತು.
ಹೌದು ಸರ್, ಈಗ ಯಾವುದು ಟಾರ್ಗೆಟ್ ಅಲ್ಲಿ ಇದ್ದೇವೆ.
ಸೊ ಟಾರ್ಗೆಟ್ ಅಲ್ಲಿ ಇದೀವಿ.
ಎಂಟ್ರಿ ಆಯ್ತು, ಸ್ಟಾಪ್ ಲಾಸ್ ಆಯ್ತು, ಈಗ target.
Yes yes sir,
Sir, target ಈಗ ಬಂದಾಗ ಅದಕ್ಕೊಂದು ಲಿಮಿಟ್ ಇರಬೇಕು. ಸೊ ನಾವೀಗ ಬೈ ಮಾಡಿದ ಮೇಲೆ ಅದು ಟಾರ್ಗೆಟ್ ನಾವು ಎಲ್ಲಿ ತನಕ ಇಡಬೇಕು, ಎಷ್ಟು ರೂಪಾಯಿಗೆ ಟಾರ್ಗೆಟ್ ಇಡಬೇಕು ಅಂತ ನಾವು ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಏನು Sir?
yes sir. First and foremost ಏನಂದ್ರೆ, ಈಗ ನೋಡಿ ಟಾರ್ಗೆಟ್ ಅಂತ ಬರೋದೇ ನಾನು ಆವಾಗ ಹೇಳ್ದಾಗೆ ರಿಸ್ಕ್ಗೆ ಎಷ್ಟು ನಾವು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡ್ತೀವೋ ಅದೇ ಥರ ಇದಕ್ಕೂ ಒಂದು ಪರ್ಸೆಂಟೇಜ್ ಕ್ಯಾಲ್ಕುಲೇಟ್ ಮಾಡಬೇಕು. ಯಾಕೆಂದ್ರೆ ಮನುಷ್ಯನ ಆಸೆ ಅತಿ ಆಸೆ ಎರಡಕ್ಕೂ ಲಿಮಿಟ್ ಇಲ್ಲ, ಎಷ್ಟು ಬಂದ್ರು ಬೇಕು ಅಂತ.
ಹೌದು, ಎಷ್ಟು ಬಂದ್ರೂ ಬೇಕು, ಕಡಿಮೆ ಆಗುದಿಲ್ಲ
ಹೌದೌದು. ಯಾವ್ದಂದ್ರೆ ಈ ಶಬರಿಮಲೆ ಅಯ್ಯಪ್ಪ ಪಿಕ್ಚರಲ್ಲಿ ಹೇಳ್ತಾರೆ, ಇಷ್ಟು ಇದ್ದಾಗ ಅಷ್ಟು ಬೇಕೆಂಬ ಆಸೆ, ಅಷ್ಟಿದ್ದಾಗ ಮತ್ತಷ್ಟು ಬೇಕೆಂಬ ಆಸೆ, ಆಸೆಯೇ ದುಃಖಕ್ಕೆ ಮೂಲ ಅಂತ.
ಬೇಕೆಂಬ ಆಸೆ.
ಅದೇ ಎಷ್ಟಿದ್ರು ಹಾಗಾಗಲ್ಲ.
ಅದಕ್ಕೆ ಅಂತ ನಾವು ಒಂದೇ ದಿವಸದಲ್ಲಿ ಬಾಚ್ಕೊಳಕ್ ಹೋಗ್ಬಾರ್ದು. ಅದು ಒಂದೇ ದಿವಸ ಬಿಡಿ, ಒಂದೇ ಟ್ರೇಡಲ್ಲಿ ಬಾಚ್ಕೊಳಕ್ ಹೋಗ್ಬಾರ್ದು. ನಾವು ಹೇಗಾಗಿದೆ ಮೈಂಡ್ ಸೆಟ್ ಅಂತ ಹೇಳಿದ್ರೆ, ಒಂದೇ ಟ್ರೇಡಲ್ಲಿ ಎಷ್ಟಾಗುತ್ತೋ ಅಷ್ಟು ಬಾಚ್ಕೊಬೇಕು ಅಂತ. ಅದು ಏನ್ ಮಾಡಕ್ ಹೋಗ್ತೀವಿ ಅಂದ್ರೆ, ಬಾಚ್ಕೊಳಕ್ ಹೋದಾಗ ನಮ್ಮ ಹತ್ರ ಇರೋದೊಂದು ಚೊಂಬು, ಅದು ಸಮುದ್ರ, ಅದನ್ನು ಎಲ್ಲ ಬಾಚ್ಕೊಳಕ್ ಆಗಲ್ಲ. ಕೊನೆಗೆ ಚೊಂಬನ್ನು ಸಮುದ್ರದೊಳಗೆ ಬಿಟ್ಬಿಡ್ತೀವಿ, ಕಡೆಗೆ ಇದ್ದಿದ್ದು ಕಳ್ಕೊಂಡು ಲಾಸ್ ಮಾಡ್ಕೊಳ್ತೀವಿ. ಅದ್ರ ಬದಲು ನಾವೊಂದು ಪ್ಲ್ಯಾಂಡ್ ಎಕ್ಸಿಕ್ಯೂಷನ್ ಮಾಡಿದ್ರೆ ಪ್ಲಾನ್ ಎಕ್ಸಿಟ್ ಇರಲೇಬೇಕು. ನಾನು ಯಾವತ್ತೂ ಹೇಳ್ತೀನಲ್ಲ, ಎಕ್ಸಿಟ್ ಪ್ಲಾನ್ ಇಲ್ಲದೆ ನಾವು ಯಾವುದು ಮಾಡಬಾರ್ದು. ಒಂದ ಸ್ಟಾಪ್ ಲಾಸ್ಗೂ ಎಕ್ಸಿಟ್ ಪ್ಲಾನ್ ಇರಬೇಕು, ಇಲ್ಲ ಟಾರ್ಗೆಟ್ಗೆ ಎಕ್ಸಿಟ್ ಪ್ಲಾನ್ ಇರಬೇಕು. ಸೊ ನಮ್ಮ ಟಾರ್ಗೆಟ್ ಎಕ್ಸಿಟ್ ಪ್ಲಾನ್ ಅಂದಾಗ ನೀವೊಂದು ಪ್ಲಾನ್ ಮಾಡಿ ನಿಮಗೆ ತೃಪ್ತಿಕರವಾದದ್ದು. ಲೈಕ್ ನನ್ನ ರಿಸ್ಕು ನಾನು ಇಲ್ಲಿ 10% ತಗೊಳ್ತಾ ಇದ್ದೀನಿ ಪರ್ ಡೇಗೆ, ಸೊ ನನ್ನ ರಿವಾರ್ಡು 10% ಪರ್ ಡೇಗೆ ಇರಬೇಕು. ನನ್ನ ರಿಸ್ಕು ನಾನು 1,000 ರೂಪಾಯಿ ತಗೊಳ್ತಿದ್ದೀನಿ ಪರ್ ಟ್ರೇಡಿಗೆ, ನನ್ನ ರಿವಾರ್ಡು 1,000 ರೂಪಾಯಿ ಇರಬೇಕು ಪರ್ ಟ್ರೇಡಿಗೆ. ಇದು ಪ್ಲ್ಯಾಂಡ್. ಸೊ ಅದು 1:1. ಕೆಲವು ಸಲ 1:2, 1:3, ಅಂದರೆ ನಮ್ಮ ರಿಸ್ಕ್ ಅಷ್ಟು ತಗೊಬೇಕಂತೇನಿಲ್ಲ, ಜಾಸ್ತಿ ಕೊಡುತ್ತೆ ಮಾರ್ಕೆಟ್.
ಕೊಡುತ್ತೆ.
ಸೊ ಯಾವುದಕ್ಕೆ ನಾವು ಏನು ಪ್ಲ್ಯಾನ್ ಮಾಡಿದ್ವೋ ತಗೊಬೇಕು. ಇದು ಒಂದು ಎಕ್ಸಿಟ್ ಪ್ಲ್ಯಾನ್. ಆದರೆ ಎರಡನೇದು ಮೇಯ್ನ್ ಆಗಿ ಬರೋದು ಸಪ್ಲೈ ಝೋನಲ್ಲಿ ನಾವು ಬಿಡಬೇಕು. ನಾವು ಡಿಮ್ಯಾಂಡ್ ಝೋನಲ್ಲಿ ಹೇಗೆ ಬೈ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವೋ, ಸಪ್ಲೈ ಝೋನಲ್ಲಿ ನಾವು ಬಿಡೋ ಪ್ಲ್ಯಾನ್ ಮಾಡಬೇಕು. ಸೊ ಸಪ್ಲೈ ಝೋನ್ ಅಂದರೆ ಯಾವುದು ಅಂತ ನೋಡಿದಾಗ, ನಾನು ನಿಮಗೆ ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಒಮ್ಮೆ ಹೇಳಿದ್ದೆ, ಏನಂತ ಹೇಳಿದ್ರೆ, ಮನುಷ್ಯನಿಗೆ ಸೈಕಾಲಜಿಕಲಿ 50% ಅಂದರೆ ಒಳ್ಳೆ ಆಫರ್, ಬೈ ಮಾಡಲಿಕ್ಕೆ ಒಳ್ಳೆ ಆಫರ್ 50%. ಅದೇ ಥರ ಎಕ್ಸಿಟ್ ಮಾಡಲಿಕ್ಕೆ ಒಳ್ಳೆ ಆಫರ್ ಅಂದರೆ ಡಬಲ್.
ಡಬಲ್.
ಡಬಲ್ ಆಯ್ತಂದ್ರೆ ಅದು ಖುಷಿ, ಕರೆಕ್ಟ್ ಅಲ್ವಾ? ಸೊ 0.5 ಅಲ್ಲಿ ತಗೊಂಡ್ರೆ 1.5 is the double. So 1.5 ವರೆಗೆ ನಾವು ಕೂತ್ಕೊಳ್ಳೋದ್ರಲ್ಲಿ ತಪ್ಪೇ ಇಲ್ಲ. ಇದು ನಾರ್ಮಲ್ ಆಗಿ ಬರುವಂಥದ್ದು. 0.5 ಇಂದ 1.5, 1 ಇಂದ 2 ವರೆಗೆ, 0 ಇಂದ 1 ವರೆಗೆ ಇದು ಬರುತ್ತೆ. ಮಧ್ಯದಲ್ಲಿ ಒಂದು ಜಂಕ್ಷನ್ ಇತ್ತಲ್ಲ, ಅದನ್ನ ನಾವು ಸೇಫರ್ ಝೋನ್, ಒಂದು ಮಿಡಿಲ್ ಟಾರ್ಗೆಟು, ಫಸ್ಟ್ ಟಾರ್ಗೆಟು, ಈ ರೀತಿ ಏನಾರ ಇಟ್ಕೊಬೋದು.
ಫಸ್ಟ್
ಆದರೆ ನಮ್ಮ ಟಾರ್ಗೆಟ್ ಏನಿರುತ್ತೆ 0.5 ಇಂದ 1.5 ವರೆಗೆ ಇರುತ್ತೆ. ಅಂದರೆ ಡಬಲ್, ಆಲ್ಮೋಸ್ಟ್ ಡಬಲ್ ಆದಾಗ ನಾವು ಎಕ್ಸಿಟ್ ಮಾಡೋದು ಟ್ರೇಡರ್ intraday ಅವರು ಉತ್ತಮ. ಇಲ್ದಿದ್ರು ನಿಮ್ಮ ಸೇಫರ್ ಲಾಟ್ಸ್ಗಳನ್ನೆಲ್ಲ ತೆಗೆದು ಉಳಿದ ಅಮೌಂಟನ್ನು ಟ್ರೈಲ್ ಮಾಡ್ಕೊಂಡು ಹೋಗೋದು it is one of the best way ಅಂತ. ಬಟ್ ಟಾರ್ಗೆಟ್ ಇಲ್ಲದೆ ಕೂತ್ಕೊಳ್ತಾರಲ್ಲ, ನೋಡೋಣ ಹೋಗ್ಲಿ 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 ಅನ್ನೋರು ಏನಾಗುತ್ತೆ, ಅದು ಟಾರ್ಗೆಟ್ ರೀಚ್ ಆಗುತ್ತೆ, ಮತ್ತೆ ತಿರ್ಗಾ ವಾಪಸ್ ಎಂಟ್ರಿ ಹತ್ರ ಬರುತ್ತೆ, ಇವರು ಏನೂ ಮಾಡೋದಿಲ್ಲ, ತಿರ್ಗಾ ಸ್ಟಾಪ್ ಲಾಸ್ ಹತ್ರ ಹೋಗುತ್ತೆ, ಸ್ಟಾಪ್ ಲಾಸ್ ಅಂಟಾಗುತ್ತೆ.
ಹೋಗ್ಲಿ. ಸರಿ, ಈಗ ಟಾರ್ಗೆಟ್ ಓಕೆ, ಈಗ ಟಾರ್ಗೆಟ್ ಇಡ್ತೇವಲ್ಲ, ಅದು ಟಾರ್ಗೆಟಿಗೆ ನಾವು ಬೈ ಮಾಡಿದಾಗಲೇ ಒಂದು ಸೆಟ್ ಮಾಡ್ಬೇಕಾ, ಅಥವಾ ನಮ್ಮ ಟಾರ್ಗೆಟ್ಗೆ ಬರುವಾಗ ನಾವು ಎಕ್ಸಿಟ್ ಆಗ್ಲಿಕ್ಕೆ ರೆಡಿಯಾಗಿ ಕೂತ್ಕೊಳ್ಳೋದು, ಯಾವ ತರ ಅದು?
ಸರಿ ಸರಿ, ಅದೇ ಮಾರ್ಕೆಟಲ್ಲಿ ಎಕ್ಸಿಟ್ ಆಗೋದು ನೀವು ಎಂಟ್ರಿ ಮಾಡಿ ಇಡೋದು ಅಂದ್ರೆ, ನನ್ನ ಲೆಕ್ಕದಲ್ಲಿ if you are planned for your target, ನೀವು ಎಕ್ಸಿಟ್ ಮಾಡೋದು ಕರೆಕ್ಟಾಗಿ ಪ್ಲ್ಯಾಂಡ್ ಟೈಪ್ ಮಾಡಿ ಇಟ್ಟು ಎಕ್ಸಿಟ್ ಮಾಡೋದು ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಸರ್ಟೆನ್ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಅದು ಫ್ರಾಕ್ಷನಲ್ಲಿ ಬಂದು ಹಿಂಗೆ ಟಚ್ ಮಾಡಿ ಹೋಗ್ಬಿಡುತ್ತೆ. ಸೊ ಟಚ್ ಮಾಡಿ ಹೋದಾಗ ನಾವು ಅಲ್ಲಿ ಎಕ್ಸಿಟ್ ನಾವು ಹಾಕಿಟ್ಟಿರ್ಲಿಲ್ಲ ಅಂದ್ರೆ ಅದು ಎಕ್ಸಿಕ್ಯೂಟ್ ಆಗಲ್ಲ.
ನೀವು ಮಾರ್ಕೆಟ್ ಬಂದಾಗ ಒತ್ತೋಣ ಅಂತ ಹೇಳಿದ್ರೆ ಎರಡು ಪಾಸಿಬಿಲಿಟೀಸ್ ಇದೆ ಸರ್. ಒಂದು, ನಿಮ್ಮ ಟಾರ್ಗೆಟ್ಗಿಂತನೂ ಅದು ಜಾಸ್ತಿ ಹೋಗಿ ನಿಮಗೆ ಸ್ವಲ್ಪ ಜಾಸ್ತಿ ಲಾಭ ಕೊಡ್ಬೋದು, ಇದು ಒಂದು.
ಕೊಡ್ಬೋದು,
ಎರಡನೇದು, ನೀವು ಅಲ್ಲಿ ಎಕ್ಸಿಟ್ ಒತ್ತೋದ್ರೊಳಗೆ ಅದು ವಾಪಸ್ ಬಂದು ಸ್ವಲ್ಪ ಟಾರ್ಗೆಟ್ ಕಮ್ಮಿ ಆಗ್ಬೋದು.
ಕಮ್ಮಿ ಆಗ್ಬೋದು.
ಸೊ ಎರಡೂ ಪಾಸಿಬಿಲಿಟೀಸ್ ಇದೆ. ಆದರೆ ಅದು ಟಾರ್ಗೆಟಿನ ಡಿಸಿಷನ್ ಮೇಲೆ ಹೋಗುತ್ತೆ. Like certain supply zone very strong ಇರುತ್ತೆ, ಸರ್ಟೆನ್ ಸಪ್ಲೈ ಝೋನ್ ಆ ಲೈನ್ ಟಚ್ ಆಗ್ತಿದ್ದಂಗೆ ಕರೆಂಟ್ ಹೊಡೆದಂಗೆ. ನಾವೀಗ ಎಂಟ್ರಿಗೆ ಹೇಳಿದ್ವಿ, ಎಂಟ್ರಿ ಹೇಳಿದಾಗ ನಿಮಗೆ ಫಾಸ್ಟ್ ಬೌನ್ಸ್, ಎಂಟ್ರಿ ಆಗ್ತಿದ್ದಂಗೆ ಬೌನ್ಸ್ ಆಗೋದು ಒಂದು, ಇನ್ನೊಂದು ಸ್ಲೋ ಬೌನ್ಸ್ ಅಂತ ಇರುತ್ತೆ. ಅದೇ ತರ ಇಲ್ಲಿ ಎಕ್ಸಿಟ್ ಅಲ್ಲೂ ಅಷ್ಟೇ ಫಾಸ್ಟ್ ಎಕ್ಸಿಟ್ ಬೌನ್ಸ್ ಇದೆ, ಸ್ಲೋ ಬೌನ್ಸ್ ಇದೆ. ಅಂದ್ರೆ ಫಾಸ್ಟ್ ಬೌನ್ಸ್ ಅಂದ್ರೆ ಅದು ಮುಟ್ತಿದ್ದಂಗೆ ಕರೆಂಟ್ ಹೊಡೆದಂಗೆ ಸೈ ಅಂತ ಕೆಳಗೆ ಇಳಿದು ಬಿಡುತ್ತೆ, ಬಂದು ಬಿಡುತ್ತೆ.
ಸೀದೆ ಬಂದ್ಬಿಡ್ತು,
ಇದು ಒಂದು ರೀತಿ. ಆದ್ರೆ ಕೆಲವು ಸಲ ಎರಡೆರಡು ಸಲ ಮೂರ್ ಮೂರ್ ಸಲ ಬಂದು ನಿಧಾನಕ್ಕೆ ಬಂದು ಬಂದು ಮುಟ್ತಾನೆ ಇರುತ್ತೆ ಅದೇ ಜಾಗವನ್ನ. ಎರಡು ರೀತಿ ಇದೆ. ಅದೇ ನಾವು ಅದಕ್ಕೆ ಹೇಳೋದು, ಯಾವ ರೀತಿ ಎಕ್ಸಿಟ್ ಆಗುತ್ತೆ ಗೊತ್ತಾಗಲ್ಲ. ಬಟ್ ನಾವು ಪ್ಲಾನ್ ಮಾಡಿದೀವಿ ಅಂದ್ರೆ ಆ ಟಾರ್ಗೆಟ್ಗೆ ಟೈಪ್ ಮಾಡಿ ಇಡೋದು. ಇದರಿಂದ ಏನಾಗುತ್ತೆ ಅಂದ್ರೆ, ಒಂದು ನಾವು ಸೈಕಾಲಜಿಕಲಿ ಸ್ಟ್ರಾಂಗ್ ಆಗ್ತೀವಿ. ಏನಂತ ಹೇಳಿದ್ರೆ ನಮ್ಮ ಪ್ಲಾನ್ ಕ್ಲಿಯರ್ ಇದೆ, ಸೊ ಇಲ್ಲಿ ಟಾರ್ಗೆಟ್ ಇಟ್ಟಾಯ್ತು. ಕೆಲವು ನೋಡಿ, ಕೆಲವೆಲ್ಲ ರೋಬೋ ಆರ್ಡರ್ಸ್ ಎಲ್ಲ ಇದೆ, ಅದೆಲ್ಲ ಆಟೋಮೆಟಿಕ್ ಆಗಿ ನೀವು ಟಾರ್ಗೆಟ್, ಸ್ಟಾಪ್ ಲಾಸು, ಎಂಟ್ರಿ ಮೂರನ್ನು ಟೈಪ್ ಮಾಡಿ ಇಡ್ಬೋದು. ಸೊ ಅಂಥ ಟೈಮಲ್ಲಿ ನಿಮಗೆ ಟಾರ್ಗೆಟ್ ಬಗ್ಗೆ ಚಿಂತೆ ಇಲ್ಲ, ಎಂಟ್ರಿ ಆಯಿತು, ಬರ್ದಿಟ್ಟಾಯ್ತು, ಒಂದು ಸ್ಟಾಪ್ ಲಾಸ್ ಇಟ್ಟಾಗುತ್ತೆ, ಇಲ್ಲ ಟಾರ್ಗೆಟ್ ಇಟ್ಟಾಗುತ್ತೆ ಅಂತ ನೀವು ಆರಾಮಾಗಿ ಕೂತ್ಕೊಳ್ತೀರಿ, ಕರೆಕ್ಟ್ ಅಲ್ವಾ?
ಆರಾಮಾಗುತ್ತೆ. ಹೌದು,
ಆವಾಗ ನಿಮ್ಗೊಂದು ಡಿಸಿಷನ್ ತಗೊಳಕ್ಕಾಯ್ತು. So it's a proper planning ಅಂತ ಹೇಳ್ತಾರೆ. ಸೊ ಟೈಪ್ ಮಾಡಿಟ್ಟು ಲಿಮಿಟಲ್ಲಿ ಎಕ್ಸಿಟ್ ಆಗೋದು is the best. In certain period ಅಲ್ಲಿ ಅಂದ್ರೆ ಮಾರ್ಕೆಟ್ ಈಗಷ್ಟೇ ಸ್ಟಾರ್ಟ್ ಆಗಿದ್ದು, ಬೆಳಿಗ್ಗೆ ನನ್ನ ಫಸ್ಟ್ ಟ್ರೇಡು ಅದು ಇವತ್ತು ಫುಲ್ ಅಪ್ ಟ್ರೆಂಡ್ ಇದೆ ಅಂತ ನನಗೆ ಫುಲ್ ಕಾನ್ಫಿಡೆಂಟು, ಏನೋ ಒಂದು ಒಳಗಿಂದ ಇನಿಷಿಯೇಷನ್ ಹೇಳ್ತಿರುತ್ತೆ, ಇಲ್ಲ ಇವತ್ತು ಒಳ್ಳೆ ಮೂಮೆಂಟ್ ಇದೆ, ಒಳ್ಳೆ ಮೂಮೆಂಟ್ ಇದೆ ಏನೋ ನಮಗೆ, ಇಲ್ಲ ನಿನ್ನೆ ಮೊನ್ನೆ ಎಲ್ಲ ಝೋನಲ್ಲಿ ಇತ್ತು, ಝೋನ್ ಬ್ರೇಕ್ ಆಗಿ ರಿಟೆಸ್ಟ್ ಮಾಡಿ ಬರ್ತಾ ಇದೆ, ಸೊ ರ್ಯಾಲಿ ಇದೆ ಅಂತ ನಮ್ಗೇನೋ ಅನ್ಸಿರುತ್ತೆ. ಹಿಂಗೇನಾರು ಇದ್ದ ಪಕ್ಷದಲ್ಲಿ ನಾವೇನ್ ಮಾಡ್ಬೋದು, ಆ ಟಾರ್ಗೆಟ್ಗೆ ಟೈಪ್ ಮಾಡಿ ಇಡ್ದೇನೆ ಫರ್ದರ್ ಮೂವ್ ಆಗುತ್ತಾ ಅಂತ ವೆಯ್ಟ್ ಮಾಡ್ಬೋದು. ಎಗೇನ್ ಅಲ್ಲಿ 50-50 ಕ್ರಿಯೇಟ್ ಆಗುತ್ತೆ. ಛೇ, ಆಗ ಟೈಪ್ ಮಾಡಿದ್ರೆ 93 ಬರ್ತಿತ್ತು, ನಾ ಟೈಪ್ ಮಾಡದೇ ಇದ್ದಿದ್ರೆ 85 ಬಂತು ಅಂತ. ಇನ್ನೊಂದು, ಆ ಜಾಗ ಟಚ್ ಆಗದಿದ್ದಂಗೆ ಒಮ್ಮೆ ಕೆಳಗೆ ಬೀಳುತ್ತೆ, ಆದ್ರೆ ಮತ್ತೆ ತಿರ್ಗಾ ಹೋಗುತ್ತೆ. ಆ ಬೀಳೋ ಹೊತ್ತಲ್ಲಿ ನಾವು ಡಿಸ್ಟರ್ಬ್ ಆಗಬಾರ್ದು. ಈಗ if our plan is clear, ಅದು 93 ಬ್ರೇಕ್ ಮಾಡ್ಕೊಂಡು ಹೋಗ್ತಾ ಇರುತ್ತೆ ಅಂತ ಇದ್ರು, ಒಂದ್ಸಲಿಗೆ ಆ ಲೈನ್ ಹತ್ರ ಬಂದಾಗ ಕರೆಂಟ್ ಹೊಡೆದು ಸ್ವಲ್ಪ ಕೆಳಗೆ ಇಳಿಯುತ್ತೆ 10 ಪಾಯಿಂಟ್, ಮತ್ತೆ ತಿರ್ಗಾ ಹೋಗುತ್ತೆ. ಆದ್ರೆ ನಾವು ಏನ್ ಮಾಡ್ತೀವಿ, ಟಾರ್ಗೆಟ್ ಹೆಚ್ಚಾಗಿ ಬರ್ಬೇಕಾದ್ರೆ ಕೆಳಗೆ ಬಂದ್ಮೇಲೆ ನಾವು ಎಕ್ಸಿಟ್ ಮಾಡ್ತೀವಿ, ಆಮೇಲಿಂದ ಫೀಲ್ ಮಾಡ್ತೀವಿ ಚೆನ್ನಾಗಿ ಟೈಪ್ ಮಾಡಿ ಎಕ್ಸಿಟ್ ಆಗ್ಬೇಕಿತ್ತು ಅಂತ. ಅದಕ್ಕೆ the best ಯಾವತ್ತು ಹೇಳೋದು, if you are planned your trade, execute ಅದೇ ಥರ ಮಾಡಬೇಕು. ಅದು ಚೇಂಜ್ ಮಾಡ್ಬೇಕು, ಲಿಮಿಟ್ ಹಾಕಿಡೋದು ಸಾಕು ನೋಡಿ ಸರ್, ತೃಪ್ತಿ ಇರುತ್ತೆ.
ಚೇಂಜ್ ಮಾಡಬಾರ್ದು.
ಸಾಕು ಅನ್ನೋ ಒಂದು ತೃಪ್ತಿ ಇದ್ರೆ ಅದು ಸಕ್ಸಸ್ ಕರೆಕ್ಟ್ ಕರ್ಕೊಂಡು ಹೋಗುತ್ತೆ. ಆಸೆ ಪಡ್ತಾ ಕೂತು ಏನಾರು ಮಾಡಕ್ ಹೋದ್ರೆ ಬಂದಿದ್ದು ಹೋದಾಗ ಬೇಜಾರಾಗುತ್ತೆ.
ಮಾರ್ಕೆಟ್ ಅಲ್ಲಿ ಪ್ರಾಬ್ಲಮ್ ಆಗೋದು ಹಾಗೆ, ಗ್ರೀಡಿ, ನಂಗೆ ಸಿಗುತ್ತೆ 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 ಏನಂತ
ಗ್ರೇಡು, ಎಸ್ ಎಂಟ್ರಿಯಲ್ಲಿ ಫಿಯರ್ ಆದ್ರೆ ಎಕ್ಸಿಟ್ ಅಲ್ಲಿ ಗ್ರೀಡ್.
ಗ್ರೀಡ್. ಎಷ್ಟು ಇನ್ನೂ ಬಾಚ್ಕೋಬೇಕು, ಇನ್ನೂ ಬಾಚ್ಬೇಕು, ನೆಕ್ಸ್ಟ್ ಏನು ಸಿಗೋದಿಲ್ವೋ ಏನೋ, ನೆಕ್ಸ್ಟ್ ಸಿಗದಿದ್ರೆ ಪುನಃ ಯಾರು ಮಾಡ್ತಾರೆ, ಎಲ್ಲ ಲಾಸ್ ಆದ್ರೆ ಈಗ ಸಿಕ್ಕಿದ ಲಾಸ್ ಆದ್ರೆ ಇದ್ರಲ್ಲೇ ಬಾಚ್ಕೊಳ್ಳುವ ಅಂತ
ಎಸ್, ಕರೆಕ್ಟ್. ಬಾಚ್ಕೊಳ್ಳುವ ಅಂತೇಳಿ ಅದನ್ನ ಬಿಡದೇನೆ ಹಿಡಿಯಕ್ಕೆ ಹೋಗೋದು, ಅದು ಸ್ವಲ್ಪ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ ಆಗುತ್ತೆ. ಈಗ ಅದರಲ್ಲೇ ಬಂದಾಗ ಈಗ ನಾನೊಂದು 2-3 ಟಾರ್ಗೆಟ್ ಬರ್ಬೋದು ಅಂತ ಐಡಿಯಾ ಹಾಕಿರ್ತೇನೆ. ಈಗ ಒಂದು ಟಾರ್ಗೆಟ್ಗೆ ರೀಚ್ ಆಯ್ತು, ಸ್ವಲ್ಪ ವಾಪಸ್ ಬಂತು, ನೆಕ್ಸ್ಟ್ ಬರ್ಬೋದು, ಮತ್ತೆ ವಾಪಸ್ ಹೋಗ್ಲಿ ಸ್ಟಾರ್ಟ್. ನಾನೀಗ ಅಲ್ಲಿ ಪುನಃ ಫಸ್ಟ್ ಟಾರ್ಗೆಟ್ ಒಂದು ರೀಚ್ ಆಗಿರ್ತದೆ, ಪುನಃ ಅಲ್ಲಿ ಬೈ ಮಾಡ್ಬೋದಾ ನಾನು?
ಇಲ್ಲ ಸರ್, ಅದೇನಾಗುತ್ತೆ ಗೊತ್ತಾ, ಟಾರ್ಗೆಟ್ ಇಂದ ನೀವು ಬೈ ಮಾಡಿದ್ರು ನಿಮ್ಮ ಸ್ಟಾಪ್ ಲಾಸ್ ಲೆಕ್ಕ ಹಾಕಿ ನೋಡಿ. ಈಗ ನೀವು ಜಸ್ಟ್ ಥಿಂಕ್ ಮಾಡಿ, ಈಗ ನೀವು ಫಸ್ಟ್ ಟಾರ್ಗೆಟ್ ಬಂತು, ಆಮೇಲೆ ತಿರ್ಗಿ ಅದ್ರ ಮೇಲೆ ಸಸ್ಟೈನ್ ಆಗ್ತಿದೆ, ಈಗ ಸೆಕೆಂಡ್ ಟಾರ್ಗೆಟ್ಗೆ ಹೋಗ್ತಾ ಇದೆ.
ಹೋಗ್ತೇನೆ,
ನೀವೀಗ ಫಸ್ಟ್ ಟಾರ್ಗೆಟ್ ಅಲ್ಲಿ ಎಂಟ್ರಿ ತಗೊಳ್ಳೋಣ ಅಂತ ಕೇಳ್ತೀರಿ. ಫಸ್ಟ್ ಟಾರ್ಗೆಟ್ ಅಲ್ಲಿ ಎಂಟ್ರಿ ತಗೊಂಡ್ರೆ ನೀವು ಸ್ಟಾಪ್ ಲಾಸ್ ಎಲ್ಲಿ ಇಡ್ತೀರಿ ಅಂತ. ಸೊ ಸ್ಟಾಪ್ ಲಾಸ್ ಏನಾಗುತ್ತೆ, ನಮ್ಮ ಎಂಟ್ರಿ ನಾವ್ ಎಲ್ಲಿ ಮಾಡಿದ್ವು, ಬೈ ಮಾಡಿದ್ವು, ಅದರ ಕೆಳಗೆ ಸ್ಟಾಪ್ ಲಾಸ್ ಇಡಬೇಕು. ಅವಾಗ ಏನಾಗುತ್ತೆ, ಒಂದ ಸ್ಟಾಪ್ ಲಾಸ್ ಹೆವಿ ಆಗುತ್ತೆ ಒಂದು. ಎರಡನೇದು, ಒಂದ್ ವೇಳೆ ಅದು ಬ್ರೇಕ್ಔಟ್ ಟ್ರೇಡ್ ಆಗಿದ್ರೆ, ನೀವು ಮಾಡ್ತಿರೋದು ಬ್ರೇಕ್ಔಟ್ ಟ್ರೇಡ್ ಆದ್ರೆ ರೀಟೆಸ್ಟ್ಗೆ ಖಂಡಿತ ಕಾಸ್ಟ್ ಕಾಸ್ಟ್ ಬಂದೇ ಬರುತ್ತೆ.
ಬಂದೇ ಬರುತ್ತೆ, ಹಿಟ್ ಆಗುತ್ತೆ, ಹಿಟ್ ಆಗುತ್ತೆ,
ಆವಾಗ ನಿಮ್ದು ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. ಕರೆಕ್ಟ್, ನೀವು ಎಂಟ್ರಿ ಮಾಡಿ ಸ್ಟಾಪ್ ಲಾಸ್ ಇಟ್ಕೊಟ್ಟಂಗೆ ಆಗುತ್ತೆ. ಸೊ ಅವಾಗೆಲ್ಲ ಅದಕ್ಕಿಂತ ಏನ್ ಹೇಳಿದ್ರೆ, ಸೆಕೆಂಡ್ ಟಾರ್ಗೆಟ್ ಬಂದ್ಮೇಲೆ ಎಂಟ್ರಿ ಮಾಡೋದು is not the right entry. Right entry ಮಾಡ್ಬೇಕಂದ್ರೆ ನಿಮ್ಗೆ ಆ ಜಾಗದಲ್ಲಿ ಅದು ಸಸ್ಟೈನಬಲ್ ಆಗ್ಬೇಕು, ಒಂದೆರಡು ಕ್ಯಾಂಡಲ್ ಸಸ್ಟೈನ್ ಆಗ್ಬೇಕು, ಆಮೇಲೆ ತಿರ್ಗಾ ನಿಮ್ಗೆ ರೀ ಎಂಟ್ರಿ ಸಿಗ್ಬೋದು. ಅಂಟಿಲ್ ಅನ್ಲೆಸ್ ಅದು ಸಸ್ಟೈನ್ ಆಯ್ತು ಅಂತ ಗೊತ್ತಾಗೋವರೆಗೆ ನೀವು ಅಲ್ಲಿ ಎಂಟ್ರಿ ಆಗ್ಬಾರ್ದು.
ಆಗಬಾರ್ದು.
ಯಾಕೆಂದ್ರೆ ತಿರ್ಗಾ 1.5 ಬಂದಿದೆ, 0.5 ಇಂದ 1.5 ಬಂದಿದೆ, 1.5 ಇಂದ ತಿರ್ಗಾ ನಿಮ್ಗೆ ಫರ್ದರ್ ಹೋಗುತ್ತೆ ಅಂತ ಕನ್ಫರ್ಮ್ ಆಗ್ಬೇಕಾದ್ರೆ ಒಂದ್ ಎರಡು ಕ್ಯಾಂಡಲ್ ಆಗ್ಬೇಕು, ತುಂಬಿಸ್ಕೊಬೇಕಲ್ಲ ಇಂಜಿನ್.
ಹೌದು, ಮತ್ತೆ ಸೀದಾ ಹೋಗಲ್ಲ
ಇಂಜಿನ್ ತುಂಬಿಸ್ಕೊಂಡ್ರೆ ಮತ್ತೆ ತಿರ್ಗಾ ಮೇಲೆ ಹೋಗ್ತಾನೆ, ಹೋಗಲ್ಲ. ಅವಾಗ ನೀವಲ್ಲಿ ವೆಯ್ಟ್ ಮಾಡ್ಬೇಕು, ಸ್ವಲ್ಪ ವೆಯ್ಟ್ ಮಾಡಿ ಕರೆಕ್ಟ್ ರೇಟ್ ಬಂದಾಗ ಎಂಟ್ರಿ ಪ್ಲಾನ್ ಏನಿದೆ ಆ ರೀತಿಯೇ ಮಾಡಬೇಕು ಒಂದು. ಎರಡನೇದು, ನಾವು ಟಾರ್ಗೆಟ್ ಬಿಟ್ಟ ಮೇಲಿಂದ ನಾವು ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು, ಅದು ನಂದಲ್ಲ ಅಂತ. ನಮ್ಮ ಪಾಲಿಗೆ ಏನ್ ಸಿಗಬೇಕೋ ಅದು ಸಿಕ್ಕಿದೆ, ಸಿಗದೆ ಇರೋದು ಅದು ನಂದಲ್ಲ, ಅದು ಯಾರ್ದೋ ಬೇರೆ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಇದ್ರೆ ಕೂಲ್ ಆಗಿರ್ತೀವಿ.
ಇದೆ.
ನಾವೇನ್ ತಿಳ್ಕೊಳ್ತೀವಿ ಅಂದ್ರೆ, ಛೇ ಅದೆಲ್ಲ ನನಗೆ ಇತ್ತು ಇವತ್ತು, ನಾ ಮಿಸ್ ಮಾಡಿದೆ, ನಾ ಮಿಸ್ ಮಾಡಿದೆ, ನಾ ಮಿಸ್ ಮಾಡಿದೆ ಅಂತೇಳಿ ಮಾಡಕ್ ಹೋಗೋದ್ರಿಂದ ಏನಾಗುತ್ತೆ, ನಾವು ಒಳ್ಳೆ ಒಳ್ಳೆ ಪಾಯಿಂಟ್ಸ್ ಕ್ಯಾಪ್ಚರ್ ಮಾಡಿದ್ದನ್ನು ತಿರ್ಗಾ ವಾಪಸ್ ಮಾರ್ಕೆಟ್ಗೆ ಕೊಟ್ಟು ಬರ್ತೀವಿ. ಎಷ್ಟೋ ಜನ ಹಾಗೆ ಮಾಡಿದ್ದಾರೆ, ಟಾರ್ಗೆಟ್ ಬಂದ ಮೇಲಿಂದ ತಿರ್ಗಾ ಇನ್ನೂ ಹೋಗುತ್ತೆ ಅಂದ್ರೆ ತಿರ್ಗಾ ಎಂಟ್ರಿ ಮಾಡೋದು, ತಿರ್ಗಾ ಅಲ್ಲಿ ಸ್ಟಾಪ್ ಲಾಸ್ ಇಟ್ಟು ಮಾಡ್ಕೊಳ್ಳೋದು.
ಹೌದು ಅಂತ ಕಾಯ್ದೆ.
ಸೊ ಅದು it's not a right habit ಅಂತ.
ಆದ್ರೆ ಸರ್ ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ರ್ಯಾಲಿ ಡೇ ಇರುತ್ತೆ, ನಮ್ಗೆ ಗೊತ್ತಿರಲ್ಲ ಅದು ಈ ಕ್ಯಾಂಡಲ್ಲೇ ರ್ಯಾಲಿ ಹೋಗುತ್ತೆ ಅಂತ. ಆಗ ನಾವು ಅಷ್ಟು ಮಿಸ್ ಮಾಡ್ಕೊಳ್ಳಲ್ವಾ?
ಕರೆಕ್ಟ್. ಅದೇ ಅದಕ್ಕೆ ಯಾವಾಗ ಗೊತ್ತಾ ಸರ್, ಅದೆಲ್ಲ ರ್ಯಾಲಿ ಹಿಡಿಯೋದಕ್ಕೆಲ್ಲ ಹೋಗೋದು ಯಾವಾಗ ಅಂದ್ರೆ ನಿಮ್ಮಲ್ಲಿ ಲಾಟ್ಸ್ ಜಾಸ್ತಿ ಇದ್ರೆ ಮಾತ್ರ. ಯಾವಾಗ ನಿಮ್ಮಲ್ಲಿ ಲಾಟ್ಸ್ ಜಾಸ್ತಿ ಇದೆಯೋ ಆವಾಗ ನೀವೇನ್ ಮಾಡ್ತೀರಿ, ಒಂದೊಂದು ಟಾರ್ಗೆಟ್ ಅಲ್ಲಿ ಒಂದೊಂದು ಸ್ವಲ್ಪ ಲೋಡ್ಗಳನ್ನ ಕಮ್ಮಿ ಮಾಡ್ತೀರಿ. ಈಗ ಫಾರ್ ಎಕ್ಸಾಂಪಲ್ ನೀವೊಂದು 10 ಲಾಟಲ್ಲಿ ಟ್ರೇಡ್ ಮಾಡ್ತಾ ಇದ್ದೀರಿ, ಫಸ್ಟ್ ಟಾರ್ಗೆಟ್ ಬರ್ಬೇಕಾದ್ರೆ ಒಂದು 5 ಲಾಟ್ ಬುಕ್ ಮಾಡಿದ್ರಿ, ಸೆಕೆಂಡ್ ಟಾರ್ಗೆಟ್ಗೆ ಹೋಗ್ಲಿ ಅಂತ ಬಿಡ್ತೀರಿ, ಬಾಕಿ ಉಳಿದಕ್ಕೆ ಕಾಸ್ಟ್ ಟು ಕಾಸ್ಟ್ ಇಟ್ಟಿದ್ದೀರಿ. ಒಂದು ವೇಳೆ ಬಂದು ರಿಟರ್ನ್ ಹಿಟ್ ಅದು ನಿಮಗೆ ಲಾಸ್ ಆಗಲ್ಲ, ಕರೆಕ್ಟ್ ಅಲ್ವಾ? ತಿರ್ಗಾ ಹೋಗ್ಲಿ ಅಂತ ಬಿಡ್ತೀರಿ. ಆಗ ಸೆಕೆಂಡ್ ಟಾರ್ಗೆಟ್ ಹೋಯ್ತು, ಅವಾಗ ತಿರ್ಗಾ ಐದರಲ್ಲಿ ಒಂದು ಮೂರು ಲಾಟನ್ನು ತೆಗಿತೀರಿ, ತಿರ್ಗಾ ಎರಡನ್ನು ಇಟ್ಕೊಂಡಿರ್ತೀರಿ, ಅದನ್ನು ಫಸ್ಟ್ ಟಾರ್ಗೆಟ್ ಕೆಳಗಡೆ ಸ್ಟಾಪ್ ಲಾಸ್ ಇಟ್ಟಿರ್ತೀರಿ. ಮತ್ತೆ ತಿರ್ಗಾ ಹೋಗ್ಲಿ, ಥರ್ಡ್ ಟಾರ್ಗೆಟ್ ಬಂತು, ಅಲ್ಲಿ ಇನ್ನೊಂದು ಲಾಟನ್ನು ಬಿಡ್ತೀರಿ. ಅವಾಗ ಏನಾಯ್ತು, ಸೆಕೆಂಡ್ ಟಾರ್ಗೆಟ್ಗೆ ಇನ್ನೊಂದು ಲಾಟಿಗೆ ಟಾರ್ಗೆಟ್ ಇಡ್ತೀರಿ, ಲಾಸ್ ಅಂತೂ ಆಗೋದಿಲ್ಲ ಅಂತ. ಈಗ ನೀವು ರಿಲ್ಯಾಕ್ಸ್ ಆಗಿರ್ತೀರಿ, ಎಷ್ಟು ಬೇಕಾದ್ರೆ ಹೋಗ್ಲಿ ಮಾರ್ಕೆಟ್ ಅಂತ. ಅವಾಗ ನೀವು ಹಿಡಿಯಕ್ಕೆ ಹೋಗೋದು ಒಂದು ಲಾಟಲ್ಲಿ full rally. This is the best. ಆದ್ರೆ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಒಂದು ಲಾಟ್ ಇರೋರೇ ಇದೆಲ್ಲ ನಾಟಕ ಸರ್ಕಸ್ ಹೊಡಿಯಕ್ಕೆ ಹೋಗೋದು.
ಜಾಸ್ತಿ ಇಲ್ಲ, ಒಂದೇ ಇಟ್ಕೊಳ್ಳೋದು, ಅದರಲ್ಲೂ ಆಟ.
ಒಂದೇ ಇದ್ರಲ್ಲಿ ಇಟ್ಕೊಂಡು ನಾವು ಫುಲ್ ಹಿಡಿಬೇಕು ಅಂತ ಹೋಗಕ್ ಹೋಗೋದು. ಅದೇನಾಗುತ್ತೆ,
ಕೆಲವರು ಎಲ್ಲ ಲಾಟ್ ಇಟ್ಕೊಳ್ತಾರೆ. ಈಗ 4 ಲಾಟ್ ಹಾಕಿದ್ರೆ 4 ಲಾಟು ರ್ಯಾಲಿ ತೆಗಿಬೇಕಂತ ಕಾಯ್ತಿರ್ತಾರೆ.
ಅವ್ರು ಲೆಕ್ಕ ಹಾಕೋದಂದ್ರೆ 100 ಇಂಟು 100 ಬರ್ಲಿ ಅಂತ
ಎಲ್ಲ ಬರ್ಲಿ ಅದೀಗ ಅದೇ ಆಗುತ್ತೆ. ಯಾಕಂದ್ರೆ ಒಂದ್ ಲಾಟಲ್ಲಿ ಎಷ್ಟು ಬಂತು, ಇಷ್ಟು ರ್ಯಾಲಿ ಹೋಯ್ತು, 1,000ನೇ ಸಿಕ್ಕಿದ್, ನಾನು 4 ಲಾಟ್ ಇಡ್ಬೇಕಿತ್ತು, 4,000 ಸಿಕ್ತಿತ್ತಲ್ಲ.
ಇಡ್ಬೇಕು. ಎಸ್, ಅದೌದು. ಆದ್ರೆ ಏನಾಗುತ್ತೆ ಅಂದ್ರೆ ಸರ್ಟೆನ್ ಟೈಮಲ್ಲಿ ನಿಮ್ಮಲ್ಲಿ ಆ ಫಿಯರ್ ಕ್ರಿಯೇಟ್ ಆಗಿರ್ತದೆ, ಆಟೋಮೆಟಿಕ್ ಆಗಿ ನಿಮ್ಮಲ್ಲಿ ಆ ಫಿಯರ್ ಇರುತ್ತೆ. ಹೋದ್ರೆ ಸರಿ, ಹೋಗ್ದಿದ್ರೆ what next, ಆ ಥಿಂಕಿಂಗ್ ಬಂದಿರೋದಿಲ್ಲ ನಮ್ಗೆ. ಆಕ್ಚುಲ್ ಆಗಿ ಏನಾಗಿರುತ್ತೆ, ಎಂಟ್ರಿ ಓಕೆ, ಒಂದು ವೇಳೆ ನನಗೆ ಟಾರ್ಗೆಟ್ ಸೆಕೆಂಡ್ ಟಾರ್ಗೆಟ್ ಹೋಗ್ಲಿಲ್ಲ, ರಿಟರ್ನ್ ಬಂತು, ನಾನು ಎಲ್ಲಿ ಹೊರಗೆ ಬರಬೇಕು, ನಂದು ಏನು ಪ್ಲ್ಯಾನ್, ನನ್ಗೆ ಅವಾಗ ಎಷ್ಟು ಲಾಸ್ ಆಗುತ್ತೆ, ಏನಾರ ಪ್ಲ್ಯಾನ್ ಹಾಕಿರ್ತೀವಿ, ಹಾಕಿರೋದಿಲ್ಲ. ಮತ್ತೆ ಕಣ್ಣು ಮುಂದೆ ಕಂಡ ದುಡ್ಡು ಕೈಗೆ ಸಿಗ್ಲಿಲ್ಲ ಅಂದ್ರೆ ಮೈಂಡ್ ಡಿಸ್ಟರ್ಬ್ ಆಗುತ್ತೆ.
ಡಿಸ್ಟರ್ಬ್ ಆಗುತ್ತೆ.
ಈಗ ನಮ್ಮ ಕಣ್ಣು ಮುಂದೆ P&L ಅಲ್ಲಿ 3,000 ಲಾಭ ತೋರಿಸ್ತಿರುತ್ತೆ, ನಾವು ಎಕ್ಸಿಟ್ ಮಾಡಿಲ್ಲ, ತಿರ್ಗಾ ಅದು ರಿಟರ್ನ್ ಬಂದು 1,000 ತೋರಿಸ್ತಿರ್ಬೇಕಾದ್ರೆ ನಾವು ಎಕ್ಸೆಪ್ಟ್ ಮಾಡಲ್ಲ, 3,000 ನೋಡಿದ್ದೀನಲ್ಲ, ನನಗೆ ಮೂರೇ ಬೇಕು ಅಂತ ಕೂತ್ಕೊಳ್ತೀವಿ.
ಹೌದು,
ಅವಾಗ ಏನಾಗೋಗುತ್ತೆ, ಅದು 1,000 ನಾವು ತೃಪ್ತಿಯಾಗಿ ಎಕ್ಸಿಟ್ ಮಾಡಲ್ಲ, ತಿರ್ಗಿ ಅದು ಲಾಸ್ 3,000 ಹೋಗುತ್ತೆ.
ಎಕ್ಸಿಟ್ ಮಾಡಲ್ಲ,
ಸೊ ಅದ್ರ ಬದಲು ಮೈಂಡ್ ಡಿಸ್ಟರ್ಬೆನ್ಸ್ ಮಾಡ್ಕೊ, ಲಾಟ್ ಕಮ್ಮಿ ಇದೆಯಾ, ಒಂದೇ ಲಾಟ್ ಇದೆಯಾ, ಫಸ್ಟ್ ಟಾರ್ಗೆಟ್ಗೆ ಬಿಟ್ಟು ದುಡ್ಡು ಮಾಡೋದನ್ನು ಕಲಿಬೇಕು. ಫಸ್ಟು ನಾರ್ಮಲ್ ಆಗಿ ಒಂದು 3-4 ಮಂತ್ಸು ಒಂದು first target, first target, first target ಮಾಡಿ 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 ನಿಮ್ಗೆ ಯಾವಾಗ ಅಭ್ಯಾಸ ಆಗುತ್ತೆ ಆವಾಗ ನಿಮ್ಮಲ್ಲಿ ಕ್ಯಾಪಿಟಲು ಜಾಸ್ತಿ ಆಗುತ್ತೆ.
ಜಾಸ್ತಿ ಆಯ್ತು, ಕಾನ್ಫಿಡೆನ್ಸ್
ಎರಡು ಲಾಟಿಗೆ ಬರ್ತೀರಿ, ಆವಾಗ ಫಸ್ಟ್ ಲಾಟನ್ನು ಫಸ್ಟ್ ಟಾರ್ಗೆಟ್ ಎಕ್ಸಿಟ್ ಮಾಡಿ ಇನ್ನೊಂದು ಲಾಟನ್ನು ಕಾಸ್ಟ್ ಕಾಸ್ಟ್ ಇಡ್ತೀರಿ, ಬಂದರೆ ಬರಲಿ, ಬರ್ದಿದ್ರೆ ಪರವಾಗಿಲ್ಲ ಅಂತ ಕೂತ್ಕೊಳ್ತೀರಿ. ಆವಾಗ ಅದು ನಿಮ್ಗೆ ಎಕ್ಸ್ಟ್ರಾ ಕೊಡೋಕೆ ಶುರು ಮಾಡುತ್ತೆ. ಸೊ ಒಂದು ಲಾಟ್ ಇದ್ದವರು ಫಸ್ಟ್ ಟಾರ್ಗೆಟಿಗೆ ಬಿಡೋದು ಉತ್ತಮದ ಕೆಲಸ. ಅದು ಇಲ್ದಿದ್ರೆ ಏನಾಗುತ್ತೆ ಅಂದರೆ ಡಿಸ್ಟರ್ಬ್ ಆಗ್ತಾರೆ, ಬಂದದ್ದು ಉಳಿಸಲ್ಲ, ಎಕ್ಸ್ಟ್ರಾ ಕೊಡ್ತಾರೆ ಮಾರ್ಕೆಟ್, ಅದು ಪಕ್ಕ.
ಕೊಡ್ತಾರೆ. ಅಂದ್ರೆ ಆದ್ರೆ ಇದರಲ್ಲಿ ದುರಾಸೆ ಪಡಬಾರ್ದು. ಲಾಭ ಈಗ ಸ್ಟಾಪ್ ಲಾಸ್ ಇಡುವ ಹಾಗೆ ಸಹ ನಾವು ಒಂದು ಸ್ಟಾಪ್ ಲಾಸ್ ಒಂದು ಲಿಮಿಟ್ ಇಟ್ಟರೆ ಟಾರ್ಗೆಟ್ ಒಂದು ಲಿಮಿಟ್ ಇಡಬೇಕಂತ ಹೇಳ್ತೀವಿ.
ಎಸ್ ಸರ್, ಹೌದು,
ಜಾಸ್ತಿ ಒಂದೇ ಇದ್ರಕ್ಕೆ ಜಾಸ್ತಿ ಆಸೆ ಪಡಬಾರ್ದು. ಆಸೆ ಪಟ್ಟರೆ ಎಲ್ಲಾದ್ರೂ ಒಂದು ಟೈಮಲ್ಲಿ ಏನೋ ಪಾಸ್ ಆಗಿ ಸಿಕ್ಕಿದ್ರೆ ಸಿಕ್ಕಿದ್ದು, ಆದ್ರೆ ಮೋಸ್ಟ್ ಆಫ್ ಟೈಮ್ ಅದು ಸ್ಟಾಪ್ ಲಾಸ್ ಇಟ್ಟು ಮಾಡ್ತದೆ, ಇಲ್ಲದೆ ಕಾಸ್ಟ್ ಕಾಸ್ಟ್ ಬಂದು ನ್ಯೂಟ್ರಲ್ ಆಗಿಬಿಡ್ತದೆ.
ಇಟ್ಟು ಮಾಡಿ ಹೋಗುತ್ತೆ.
ನಾವೆಲ್ಲಾದ್ರೂ ಕಾಸ್ಟ್ ಕಾಸ್ಟ್ ಇಟ್ಟಿದ್ರೆ ಮಾತ್ರ ನ್ಯೂಟ್ರಲ್.
ಎಸ್,
ಹಳೇ ಟಾರ್ಗೆಟ್ಗೆ ಸ್ಟಾಪ್ ಲಾಸ್ಗೆ ಇಟ್ಕೊಂಡು ಕೂತಿದ್ರೆ ಕಾಯ್ತಿದ್ರೆ ಪೂರಾ ಲಾಸೇ ಮಾಡಿಬಿಡ್ತದೆ.
ಲಾಸೇ ಆಗುತ್ತೆ. ಅದ್ರಲ್ಲಿ ಬಿಡಕ್ ಮನ್ಸಾಗಲ್ಲ ಸರ್.
ಅದೇ ಸರ್.
ಇದೇನಾಗುತ್ತೆ, ಅದು ರಿವರ್ಸ್ ಬಂದಾಗ ಇವರು ರಿವರ್ಸ್ ಹೋಗ್ತಾ ಇರ್ತಾರೆ. ಈಗ ಥರ್ಡ್ ಟಾರ್ಗೆಟ್ ಅಲ್ಲಿ ಇತ್ತು, ಬಿಟ್ಟಿಲ್ಲ, ರಿವರ್ಸ್ ಬಂತು 2ಗೆ, ನಾವು ಫಸ್ಟಿನ ಕಾಸ್ಟ್ ಟು ಕಾಸ್ಟ್ ಬಂದ್ವಿ, ಅದು ಫಸ್ಟ್ ಬಂತು, ನಾವು ಸ್ಟಾಪ್ ಲಾಸ್ಗೆ ಹೋದ್ವಿ. ಅದು ಕಾಸ್ಟ್ ಟು ಕಾಸ್ಟ್ ಬಂತು, ನಾವು ಸ್ಟಾಪ್ ಲಾಸ್ ಅಂತ ತಿರ್ಗಾ ಮುಂದೆ. ಅದೇ ನಮ್ ಲೆಕ್ಕ ಏನಂದ್ರೆ ಹೋಗ್ತಾನೆ, ಅದು ಆಯ್ತು, ಮುಟ್ಟಿ ಆಯ್ತು.
ಹೋಗ್ತದೆ. ಹೌದು.
ಈಗ ಒಂದು ಗುರಿ ಮುಟ್ಟಿ ಬರ್ತಿರ್ಬೇಕಾದ್ರೆ ನಾವು ತಿರ್ಗಾ ತಿರ್ಗಾ ಕೂತ್ಕೊಂಬಾರ್ದು. ಇದು ಒಂದಾದ್ರೆ ಸರ್. ಎರಡನೇದು ನಾನು ನಿಮ್ಗೊಂದು ಎಕ್ಸಾಂಪಲ್ ಅಲ್ಲಿ ಹೇಳೋದಾದ್ರೆ, ಈಗ ನೀವೊಂದು ಬಸ್ ಹತ್ತುತ್ತೀರಿ ಸರ್, ಮಂಗಳೂರಿಂದ ಬಸ್ ಹತ್ತೀರಿ, ನಿಮಗೆ ಹೋಗ್ಬೇಕಾಗಿದ್ದು ಮೈಸೂರಿಗೆ, ಓಕೆನಾ? ಈಗ ಅದು ಬಸ್ಸು ಮೈಸೂರಿಗೆ ಹೋಗ್ತಾ ಇದೆ, ನೀವು ಟಿಕೆಟ್ ಮಾಡಿದ್ದು ಮೈಸೂರಿಗೆ, ಬಟ್ ಅದು ಬಸ್ ಏನ್ ಮಾಡುತ್ತೆ, ಮೈಸೂರಿಂದ ದಾಟಿ ಬೆಂಗಳೂರಿಗೆ ಹೋಗುತ್ತೆ. ಅಂದ್ರೆ ಮೈಸೂರು ಟು ಬೆಂಗಳೂರು ಹೋಗ್ತಾ ಇದೆ. ಸೊ ಬಸ್ಸು ಬೆಂಗಳೂರಿಗೆ ಹೋಗುತ್ತೆ, ನೀವು ಇಳಿಬೇಕಾಗಿದ್ದು ಮೈಸೂರು.
ಮೈಸೂರು.
ಬಸ್ಸು ಬೆಂಗಳೂರಿಗೆ ಹೋಗುತ್ತೆ ಅಂತ ನೀವು ಬೆಂಗಳೂರಿಗೆ ಹೋಗ್ತೀರಾ? ಇಲ್ಲ ಅಲ್ಲ. ನಿಮ್ಮ ಡೆಸ್ಟಿನೇಷನ್ ಬಂತಾ ನೀವು ಬಿಡಿ ಸಾಕು.
ನಾವು ಬಿಡ್ಕೊಡು.
ಈಗ ದಿನಾ ರೆಗ್ಯುಲರ್ ಆಗಿ ನಿಮ್ ಡೆಸ್ಟಿನೇಷನ್ ಬರ್ತಾ ಇದ್ರೆ it is more than a happy, correct ಅಲ್ವಾ ಸರ್? ನಾವು ಅದನ್ನ ಬಿಟ್ಟು ನಾವು ಅಯ್ಯೋ ಬೆಂಗಳೂರುವರೆಗೆ ಹೋಗ್ಬೋದು, ಛೇ ಬೆಂಗಳೂರು ಅಲ್ಲ, ಬೆಂಗಳೂರಿಗೆ ನನಗೇನು ಕೆಲಸ ಇದೆ, ನನಗಿಲ್ಲ, ನನಗೆ ಇದೇ ಸಾಕು ಅನ್ನೋ ಒಂದು ಮೈಂಡ್ ಸೆಟ್ಗೆ ನಾವು ಬಂದ್ವಿ ಅಂತ ಆದ್ರೆ ಗ್ರ್ಯಾಜುವಲ್ ಆಗಿ ಗ್ರ್ಯಾಜುವಲ್ ಆಗಿ ಗ್ರ್ಯಾಜುವಲ್ ಆಗಿ ನಾವು ಬಂದಿದ್ದನ್ನ ಉಳಿಸ್ಕೊಳ್ಳೋದು ಕಲಿತೀವಿ. ಯಾವಾಗ ಉಳಿಸ್ಕೊಳ್ಳೋದು ಕಲಿತೀವೋ ಬೆಳೆಸ್ಕೊಳ್ಳೋದು ತಾನಾಗಿ ಬರುತ್ತೆ. ನಾವಿಲ್ಲಿ ಉಳಿಸ್ತಾ ಇಲ್ಲ, ಅದಕ್ಕೆ ಬೆಳೀತಾ ಇಲ್ಲ. ಉಳಿಸೋದು ಕಲ್ತ್ರೆ ಬೆಳೆಸೋದು ಕಲಿಬೋದು ಹಾಗೆ. ಸೊ ಇದ್ರಲ್ಲಿ ಸೈಕಾಲಜಿಕಲಿ ತೆಗೆದು ನೋಡಿದ್ರೆ ಬರುವಂಥದ್ದು ಗ್ರೀಡ್, ಆಸೆ.
ಆಸೆ ಜಾಸ್ತಿ
ಆಸೆ ಪಡೋದು ತಪ್ಪಲ್ಲ, ದುರಾಸೆ ಪಡಬಾರ್ದು. ನಾನು ಹೇಳೋದು ಅದನ್ನೇ, ಆಸೆ ಪಡಿ, ದುರಾಸೆ ಪಡಬೇಡಿ. ದುರಾಸೆ ಅಂತ ಹೇಳಿದ್ರೆ ನನಗೆಲ್ಲ ಒಂದೇ ಲಾಟಲ್ಲಿ ಬರಬೇಕು, ಒಂದೇ ಟ್ರೇಡಲ್ಲಿ ಬರಬೇಕು, ಒಂದೇ ದಿವಸದಲ್ಲಿ ಬರಬೇಕು, <laughs> ಒಂದೇ ದಿವಸದಲ್ಲಿ ನಾನು ರಿಚ್ ಆಗಬೇಕು.
ಬರ್ಬೇಕು.
ಇದು ಕ್ವಿಕ್ ರಿಚ್ ಸ್ಕೀಮ್ ಅಲ್ಲ.
ಹೌದು,
ಅದನ್ನು ನೀವು ಅರ್ಥ ಮಾಡಿಕೊಂಡು, ಅಲ್ಲ ಇದು ಬಿಸ್ನೆಸ್ ಸರ್, ಬಿಸ್ನೆಸ್.
ಗ್ಯಾಮ್ಲಿಂಗ್ ಅಲ್ಲ ಇದು, ಬಿಸ್ನೆಸ್ ತರ, ಬಿಸ್ನೆಸ್ ಪ್ಯೂರ್.
ಈಗ ನಾನೊಂದು ಎಕ್ಸಾಂಪಲ್ ಹೇಳ್ತಿದ್ದೆ, ಅಂದ್ರೆ ಒಂದು ಅಂಗಡಿ ಮಾಡಿದ್ದೀರಿ, ಅಚಾನಕ್ ಆಗಿ ಏನೋ ಒಂದು ಟೂರಿಸ್ಟ್ ಬಂತು, ನಿಮ್ಮ ಅಂಗಡಿ ವ್ಯಾಪಾರ ಜಾಸ್ತಿ ಆಯ್ತು, ಇವತ್ತಾಯ್ತು, ಓಕೆ ತಕೊಳ್ಳಿ. ನೆಕ್ಸ್ಟ್ ಡೇನು ಅದನ್ನೇ ಎಕ್ಸ್ಪೆಕ್ಟ್ ಮಾಡಬೇಡಿ, ಎಲ್ಲಿ ಟೂರಿಸ್ಟ್ ಬರುತ್ತೆ ಎಲ್ಲಿ ಟೂರಿಸ್ಟ್ ಎಕ್ಸ್ಪೆಕ್ಟ್ ಮಾಡಬೇಡಿ, ಬಂದ್ರೆ ಬಂತು. ಆದ್ರೆ ನೀವು ಅಂಗಡಿ ಡೈಲಿ ಓಪನ್ ಮಾಡ್ಬೇಕಲ್ವಾ? ಸೊ ಡೈಲಿ ನಿಮ್ಮ ರೆಗ್ಯುಲರ್ ವ್ಯಾಪಾರದ ಮೇಲೆ ನಿಮ್ಗೆ ನಂಬಿಕೆ ಹೊರತು, ಈಗ ಏನ್ ಹೇಳ್ತಾರೆ, ರೆಗ್ಯುಲರ್ ಬರೋ ಕಸ್ಟಮರ್ ಮೇಲೆ ನಂಬಿಕೆ ಬಿಟ್ಟು ಅಚಾನಕ್ ಬರೋ ಕಸ್ಟಮರ್ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ. ಹಾಗೇನೆ ಇಲ್ಲೋ ಅಷ್ಟೇ, ರೆಗ್ಯುಲರ್ ಸಿಗುವ ಫಸ್ಟ್ ಟಾರ್ಗೆಟ್ ಅಲ್ಲಿ ಎಕ್ಸಿಟ್ ಆಗೋದನ್ನ ಬಿಟ್ಟು ನಾವು ಅಪರೂಪಕ್ಕೆ ಬರುವಂತ third target, rally target, rally ಅಂತ ತಗೊಳ್ಳಿ ಸರ್, ತಿಂಗಳಲ್ಲಿ ಎಷ್ಟು ದಿವಸ ಕೊಡುತ್ತೆ ಅದು? ಒಂದ್ ದಿವಸ, 2 ದಿವಸ, ಮ್ಯಾಕ್ಸ್ ಟು ಮ್ಯಾಕ್ಸ್ 5 ದಿವಸ ಕೊಡುತ್ತೆ. ಬಾಕಿ 15 ದಿವಸ ನಾರ್ಮಲ್ ಆಗಿರುತ್ತೆ. ನಾವು ರ್ಯಾಲಿ ಎಕ್ಸ್ಪೆಕ್ಟ್ ಮಾಡಿ 15 ದಿವಸ ಲಾಸ್ ಮಾಡ್ಕೊಳ್ತೀವಿ, <laughs> ಕರೆಕ್ಟ್ ಅಲ್ವಾ?
ಹೌದು,
ಅದ್ರ ಬದಲು ನಾವು 5 ಡೇಸ್ಗೂ ನಾವು ಕಾಂಪ್ರಮೈಸ್ ಮಾಡ್ಕೊಂಡ್ರೆ, ಅಂದ್ರೆ ನಾನು ಪೂರ್ತಿ ಬಿಡಿ ಅಂತ ಹೇಳ್ತಿಲ್ಲ, ಪೂರ್ತಿ ಯಾರಿಗೆ ಬಿಡಿ, ಒಂದ್ ಲಾಟ್ ಇದ್ದವ್ರಿಗೆ.
ಎಸ್,
ಲಾಟ್ ಇನ್ಕ್ರೀಸ್ ಆದಾಗ ಒಂದೊಂದು ಬಿಡಿ, ಹೋದಷ್ಟು ಹೋಗ್ಲಿ, ಬಂದಷ್ಟು ಬರ್ಲಿ, ಅದು ಓಕೆ.
ಬಂದಷ್ಟು. ಅಂದ್ರೆ ಈಗ ಸಣ್ಣ ಸಣ್ಣ ಟಾರ್ಗೆಟ್ ನಾವು ಫಸ್ಟ್ ಟಾರ್ಗೆಟ್ಗೆ ಇಟ್ಕೊಂಡಾಗ ಸಣ್ಣ ಸಣ್ಣ ಅಮೌಂಟ್ ಅದು ಕಲೆಕ್ಟ್ ಆಗಿದ್ರೆ ದೊಡ್ಡದಾಗುತ್ತೆ, ಇಲ್ಲದ್ರೆ ಹಳ್ಳ.
ಹಣಿ ಹಣಿ ಕೂಡಿ
ಹಾಗಾಗಿ
ಒಮ್ಮೆಲೆ ಆಗಲ್ಲ.
ಅದು ಆಗಲ್ಲ.
ನಮ್ಮಲ್ಲಿ ಆಗಲ್ಲ. ಎಲ್ಲಾದ್ರೂ ಜಾಸ್ತಿ ಲಾಟ್ ಹಾಕಿದ್ರೆ ಒಂದು ಲಾಟ್ ಇಟ್ಕೊಂಡು ಟೆಸ್ಟ್ ಮಾಡ್ಬೋದು ನಾವು.
ಟೆಸ್ಟ್ ಮಾಡ್ಬೋದು,
ಅದು ಅಟ್ಲೀಸ್ಟ್ ಕಾಸ್ಟ್ ಕಾಸ್ಟ್ ಆದ್ರೆ ಅದ್ರಲ್ಲಿ ಲಾಸ್ ಆಗಲ್ಲ, ಇಲ್ಲಿ ಲಾಭ ಆಗಿದ್ದು ಉಳಿತದೆ ಅಂತ, ಉಳಿಯುತ್ತೆ ಅಂತ.
ಇಲ್ಲ ಉಳಿಯುತ್ತೆ. ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಅಷ್ಟೇ. ಈಗ ನಾವು ಎಕ್ಸ್ಪೆಕ್ಟ್ ಮಾಡಿ ಒಂದ್ ಲಾಟಲ್ಲಿ ಏನ್ ಬರುತ್ತೋ ಅದೇ ಎಕ್ಸ್ಪೆಕ್ಟ್ ಮಾಡಿದ್ದು ಬಂದಿರುತ್ತೆ. ಇದ್ರಲ್ಲಿ ಬಂದಿದ್ದು ಸ್ವಲ್ಪ ಲಾಭ, ಎಷ್ಟು ಬರುತ್ತೋ ಬರ್ಲಿ, ತೊಂದರೆ ಇಲ್ಲ. ಆ ರೀತಿಯಲ್ಲಿ ಮಾಡ್ಬೋದು ಸರ್.
ಅದಕ್ಕೆ ಇರ್ಬೇಕಲ್ಲ, ನೀವೊಂದು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿದ್ರಿ, option buying ಅಲ್ಲಿ ಪ್ರಾಫಿಟ್ ಯಾಕಾಗಲ್ಲ ಅಂತ, ತುಂಬಾ ಅಗ್ರೆಸಿವ್ ಆಗಿ challenge ಮಾಡಿದ್ರಿ, ಯಾಕಾಗಲ್ಲ ಪ್ರಾಫಿಟ್ ಅಂತ.
ಹಾ, ಹೌದೌದೌದು, ಆಗುತ್ತೆ ಸರ್, ಖಂಡಿತ ಆಗುತ್ತೆ. ಯಾರು ಇದೆಲ್ಲ ರೂಲ್ಸ್ನೆಲ್ಲ ಫಾಲೋ ಮಾಡ್ಕೊಂಡ್ ಬರ್ತಾರೋ ಖಂಡಿತ ಆಗುತ್ತೆ.
ಫಾಲೋ ಮಾಡ್ತಾರೆ, ಅವ್ರಿಗೆ ಹಾಗೆ ಆಗುತ್ತದೆ ಪ್ರಾಫಿಟ್.
ಆಗದಿರೋ ಚಾನ್ಸ್ ನೋಡಿ, ಆಪ್ಷನ್ ಬೈಯರ್ಸ್ ಆಗ್ಲಿ ಆಪ್ಷನ್ ಸೆಲ್ಲರ್ಸ್ ಆಗ್ಲಿ, ಅವನ ಹತ್ರ ಡೈರೆಕ್ಷನ್ ಗೊತ್ತಿರ್ಬೇಕು, ಕರೆಕ್ಟಾ? ಈಗ ಉದಾಹರಣೆಗೆ ನೀವು ಆಪ್ಷನ್ ಸೆಲ್ಲರ್, ನಾನು ಆಪ್ಷನ್ ಬೈಯರ್. ನಿಮಗೂ ಡೈರೆಕ್ಷನ್ ಗೊತ್ತಿರಬೇಕು, ನನಗೂ ಡೈರೆಕ್ಷನ್ ಗೊತ್ತಿರಬೇಕು, ನಿಮಗೂ ಎಂಟ್ರಿ ಗೊತ್ತಿರಬೇಕು, ನನಗೂ ಎಂಟ್ರಿ ಗೊತ್ತಿರಬೇಕು, ನಿಮಗೂ ಸ್ಟಾಪ್ ಲಾಸ್ ಇಡಬೇಕು, ನನಗೂ ಸ್ಟಾಪ್ ಲಾಸ್ ಇಡಬೇಕು, ನಿಮಗೂ ಟಾರ್ಗೆಟ್ ಕೊಡಬೇಕು, ನಾನು ಟಾರ್ಗೆಟ್ಗೆ ಎಕ್ಸಿಟ್ ಆಗಬೇಕು. ಎಲ್ಲ ಎಲ್ಲರಿಗೂ ಕಾಮನ್ ಇದ್ದಾಗ ಅದೇನು ಒಬ್ಬನೇ ಗೆಲ್ಲೋದು ಅಂದ್ರೆ ಚಾನ್ಸ್ ಇಲ್ಲ, ನಾವು ಗೆಲ್ಬೋದು. ಒಂದೇ ಒಂದು ನಮಗೆ ಡಿಫಾಲ್ಟ್ ಏನಂದ್ರೆ ಟೈಮ್. ನಮಗೆ ಟೈಮ್ ಇಲ್ಲ, ನಮಗೆ ಇಮಿಡಿಯೇಟ್ ಆಗಿ ಬರಬೇಕು. ನಿಮ್ಮ ಹತ್ರ ಟೈಮ್ ಇದ್ದಷ್ಟು ಒಳ್ಳೇದು, ಲೇಟ್ ಆದಷ್ಟು ಒಳ್ಳೇದು.
ಒಳ್ಳೇದು.
ಇಷ್ಟೇ ಒಂದು ಬೆನಿಫಿಟ್ ಬಿಟ್ಟರೆ ಮತ್ತೆಲ್ಲ ಸೇಮ್ ಟು ಸೇಮ್. ನೀವು ಕ್ಯಾಪಿಟಲ್ ಜಾಸ್ತಿ ಹಾಕ್ತೀರಿ, ನಾವು ಕಮ್ಮಿಲಿ ಹಾಕಿ ತಗೊಳ್ತೀವಿ. ಸೊ ಇಲ್ಲಿ ಏನು ಬರುತ್ತೆ ಅಂದರೆ ನಾವು ತಗೊಳ್ತಿದ್ದಂಗೆ ಅದು ಮೂವ್ ಆಗಬೇಕು ಅಂತ ಟೈಮನ್ನು ನಾವು ನೋಡಿ ತಗೊಳ್ಳೋದು, ರೀಟೆಸ್ಟ್ವರೆಗೆ ತಾಳ್ಮೆಯಿಂದ ಕೂತು ತಗೊಳ್ಳೋದು. ಇಂಥವೆಲ್ಲ ನಾವು ಬೆಳೆಸ್ಕೊಂಡ್ರೆ option buying ಯಾಕಾಗಲ್ಲ? ಆಗುತ್ತೆ ಸರ್. ನಾನು ಒಬ್ಬನೇ ಹೇಳ್ತಿರೋದು option buying ಅಲ್ಲಿ ಆಗ್ತಿದೆ ಅಂತ. ಪ್ರತಿಯೊಬ್ಬರು ಯೂಟ್ಯೂಬರ್ ಹೇಳೋದು ಅಂದ್ರೆ option buying ಬರಬೇಡಿ, ಮನೆ ಮಾರ್ಕೊಳ್ತೀರಿ, ಮಠ ಮಾರ್ಕೊಳ್ತೀರಿ,
ಮನೆ ಬರ್ಕೊಳ್ತೀರಿ, ಹಾಗೆ ಆಗುತ್ತೆ. ಸೆಲ್ಲಿಂಗ್ ಮಾಡಿ, ಹೆಡ್ಜಿಂಗ್ ಮಾಡಿ ಎಲ್ಲ ಜಾಸ್ತಿ ಆಗಿದೆ.
ಹೆಡ್ಜಿಂಗ್ ಮಾಡಿ, ಸೆಲ್ಲಿಂಗ್ ಮಾಡಿ. ಅವ್ರು ಫಿಯರ್ಫುಲ್ ಪರ್ಸನ್ಸ್ ಅಂತ ನಾನು ಹೇಳೋದು. ಫಿಯರ್ಫುಲ್ ಪರ್ಸನ್.
ಮತ್ತೆ ಅವರೆಲ್ಲ ಏನ್ ಹೇಳ್ತಾರಂದ್ರೆ ಸಣ್ಣ ಸಣ್ಣ ಟಾರ್ಗೆಟ್ಗೆಲ್ಲ ಅವ್ರು ಯಾರಿಗೂ ಫೋಕಸ್ ಮಾಡಲ್ಲ, ದೊಡ್ಡ ದೊಡ್ಡದೇ ಮಾತಾಡ್ತಾರೆ ಅಮೌಂಟ್.
ಲಕ್ಷ ಲಕ್ಷ ಹಾಕಿ
ಈಗ ಮಿಡ್ಲ್ ಕ್ಲಾಸ್ ಇದ್ದವನು ಸಣ್ಣ ಅಮೌಂಟ್ ಇದ್ದವನು ಮಾಡ್ಬೇಕಂತಂದ್ರೆ ಅವನೆಲ್ಲ ಹೋಗ್ಬೇಕು,
ಅವ್ರು ಮಾಡಕ್ಕೆ ಇದು ಮೋಟಿವೇಶನ್ ಮಾಡೋದಿಲ್ಲ, ಮತ್ತೆ ಎಂಕರೇಜು ಮಾಡೋದಿಲ್ಲ.
ಮೋಟಿವೇಶನ್ ಮಾಡಲ್ಲ.
ಅವನು ದುಡ್ಡುಗೋಸ್ಕರ ದುಡ್ಡು ತಂದು ದುಡ್ಡು ಹಾಕಿ ಅವ್ನು ಮಾಡ್ಬೇಕಾದ್ರೆ ಕೊನೆಗೆ ಅವ್ನಿಗೆ ಲಾಸ್ ಆಯ್ತು ಅಂತ ಇಟ್ಕೊಳ್ಳಿ, ಸೆಲ್ಲಿಂಗ್ ಮಾಡಿಯೇ ಲಾಸ್ ಆಯ್ತು. ಯಾರು ಏನ್ ಹೇಳ್ತಾರೆ, ನೀನ್ ಕಲಿಬೇಕು ಅಂತಾರೆ. ಅದನ್ನ ನಾನು ಇಲ್ಲೇ ಕಲ್ತು ಮಾಡ್ಬೋದು, ಯಾಕೆ ಅಲ್ಲಿ ಕಲಿಬೇಕು?
ಅಲ್ಲ,
ಕರೆಕ್ಟ್ ಅಲ್ವಾ?
ಹೌದು, ಎಸ್,
ಸೊ ಕಲಿಬೇಕನ್ನೋದು ಎರಡು ಕಡೆ ಕಾಮನ್ ಆದ್ರೆ ನಾವು ಇಲ್ಲೂ ಕಲಿಬೋದು. ಇಲ್ಲಿ ಸ್ವಲ್ಪ ನಮಗೆ ಆ ಕಲಿಯುವಿಕೆಯಲ್ಲಿ ಒಂದ್ ಸ್ವಲ್ಪ ಅಗ್ರೆಸಿವ್ನೆಸ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ನಮಗೆ ಕರೆಕ್ಟ್ ಎಂಟ್ರಿ ಸಿಕ್ತಂದ್ರೆ ಮಾತ್ರ ಕರೆಕ್ಟ್ ಟಾರ್ಗೆಟ್ ಸಿಗೋದು, ಇಲ್ದಿದ್ರೆ ಸಿಗೋದಿಲ್ಲ. ಕರೆಕ್ಟ್ ಅಲ್ವಾ? ಹಾಗಾಗಿ ನೀವು ಇದಿಷ್ಟನ್ನು ಅನಾಲಿಸಿಸ್ ಮಾಡಿಕೊಂಡು ನೀವು ಮಾಡಿದ್ರೆ ನಿಮ್ಮ trading journey will be wonderful. ಆದರೆ ನಿಮ್ಮ ಪ್ಲಾನಿಂಗ್ ಇರೋದೇ ರಿಸ್ಕ್ ಮ್ಯಾನೇಜ್ಮೆಂಟಲ್ಲಿ, ರಿಸ್ಕ್ ರಿವಾರ್ಡ್ ಅದನ್ನ ಮಾಡಿದ್ರೆ
ರಿಸ್ಕ್ ಮ್ಯಾನೇಜ್ಮೆಂಟ್ ಅಲ್ಲಿ ಕ್ಯಾಪಿಟಲ್ ಮ್ಯಾನೇಜ್ಮೆಂಟ್ ಮಾಡಿ ರಿಸ್ಕ್ ಆ್ಯಂಡ್ ರಿವಾರ್ಡ್ ಒಂದು ಕರೆಕ್ಟ್ ಆಗಿ ಕಲಿಬೇಕು.
ಖಂಡಿತ ಆಗುತ್ತೆ ಸರ್, ಖಂಡಿತ ಆಗುತ್ತೆ,
ಮತ್ತೊಂದು ಸ್ವಲ್ಪ ಅದರ ಬಗ್ಗೆ ಎಜುಕೇಶನ್ ಬೇಕು, ಟ್ರೇಡಿಂಗ್ ಬೇಕೇ ಬೇಕು, ಇಲ್ಲ ಏನಿಲ್ಲ ಸೆಟಪ್ ಮಾಡ್ಕೊಳ್ಳೇಬೇಕು.
ಬೇಕೇ ಬೇಕು. ಈಗ ನಿಮ್ಮದು ಒಂದೊಂದು ಸೆಟಪ್ ಮಾಡ್ಕೊಳ್ದೆ ನೀವು ಎಂಟ್ರಿ ಮಾಡಕ್ ಆಗಲ್ಲ.
ನಮ್ದೇ ಒಂದು ರೂಲ್ ಮಾಡ್ಕೋಬೇಕು, ನಾನು ಇಷ್ಟಕ್ಕೆ ಎಂಟ್ರಿ ಆಗ್ತೀನಿ, ಇಷ್ಟಕ್ಕೆ ಎಕ್ಸಿಟ್ ಆಗ್ತೀನಿ, ದಿವಸಕ್ಕೆ ಇಷ್ಟೇ ಪ್ರಾಫಿಟ್ ತಗೋತೀನಿ, ಇಷ್ಟೇ ಒಂದು ಸ್ಟಾಪ್ ಲಾಸ್ ಇಟ್ಕೊಳ್ತೀನಿ, ಅದು ಲಾಸ್ ಇಟ್ಕೊಳ್ತೀನಿ, ಮತ್ತೆ ಮಂತ್ಲಿ ಇಷ್ಟಿಷ್ಟು ಅಮೌಂಟಿಗೆ ಅಂತ ಮಾಡ್ತೀನಿ, ಫಿಕ್ಸ್
ಹೌದು, ಯಾವಾಗ ನಾನು ಲಾಟ್ ಡಬಲ್ ಮಾಡ್ತೀನಿ ಎಲ್ಲ ನಿಮ್ಮ ಹತ್ರ ಒಂದು ಪ್ರಾಪರ್ ಅದೊಂದು ಸೆಟಪ್ ಇತ್ತು ಅಂತ ಹೇಳಿದ್ರೆ ನೀವು ಅದನ್ನು ಮಾತ್ರ ಫೋಕಸ್ ಕೊಟ್ಟು ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರಿ.
ಸೆಟಪ್ ಮಾಡ್ಕೊಂಡು.
ಯಾರು ನಿಮ್ಮನ್ನು ತಪ್ಸಕ್ ಸಾಧ್ಯ ಇಲ್ಲ, ಅದು ಗ್ಯಾರಂಟಿ. ಆದ್ರೆ ಅದು ಬಿಟ್ಟು ಮಧ್ಯದಲ್ಲಿ ಒಂದು ಮಾಯೆ ಬರುತ್ತೆ ಸರ್.
ಮಾಯೆ ಅನ್ನೋದು ಎಲ್ಲಾ ಕಡೆ ಬಂದಂಗೆ ಇಲ್ಲೂ ಬರುತ್ತೆ. ಆ ಮಾಯೆ ಬಂದಂಗೆ ನೋಡಿ, ಎಷ್ಟೋ ಜನ ಋಷಿಗಳೆಲ್ಲ ತಪಸ್ ಮಾಡ್ಬೇಕಾದ್ರೆ ರಂಭೆ ಊರ್ವಶಿ ಮೇನಕೆ ಬಂದಂಗೆ ಇಲ್ಲಿ ನಾವು ಅಸೇ ಶಿಸ್ತಲ್ಲಿ ಕೂತಿದ್ರು ನಮ್ಮನ್ನ ಟೆಂಪ್ಟ್ ಮಾಡ್ಲಿಕ್ಕೆ ಗ್ರೀಡಿನೆಸ್, ಫಿಯರು ಅನ್ನೋ ಮಾಯೆಗಳು ಬರುತ್ತೆ.
ಬರುತ್ತೆ.
ಅದನ್ನ ಯಾರು ಗೆಲ್ತಾನೋ ಅವನ್ ತಪಸ್ಸು ಸಿದ್ಧಿ ಆದಂಗ ಆಯ್ತು. ಇಲ್ದಿದ್ರೆ ಅವನು ಹೋದ, ಶಕುಂತಲೆ ಹುಡ್ತಾಳೆ.
ಅದು ಬಿಟ್ಟು ಮತ್ತೆ ಮಾರ್ಕೆಟ್ ಅಲ್ಲೂ ಕೆಲವು ದಿವಸ ವೇರಿಯೇಷನ್ ಸಹ ಆಗುತ್ತೆ.
ಇದ್ದೇ ಇರುತ್ತೆ ಸರ್, ಅಕ್ಸೆಪ್ಟ್ ಮಾಡ್ಕೊಬೇಕು.
ಈಗ ನಿಮ್ದು ಈಗ ಮಂತ್ಲಿ ಚಾರ್ಟ್ ಹಾಕ್ತೀರಿ, ಎಲ್ಲ ಡೇಸು ಪ್ರಾಫಿಟ್ ಬರಲ್ಲ.
ಇಲ್ಲ ಸರ್, ಹೌದು.
80%, 90%, ನೀವು 80-90% ಅಂತೂ ಗ್ಯಾರಂಟಿ ಕೊಡ್ತೀರಿ,
ಈಗ ಸದ್ಯಕ್ಕೆ ನಾವು ಈಗ 80% ಗ್ಯಾರಂಟಿ ಹೇಳ್ತಿದ್ದೀವಿ. ಇನ್ನು ಹೋಗ್ತಾ ಹೋಗ್ತಾ ಅದನ್ನ ಇನ್ಕ್ರೀಸ್ ಮಾಡ್ಬೇಕಂತ ಇದೀವಿ. ಅದು ಪಕ್ಕ ಇದೆ. ಅದೇ 100% ಆಗಲ್ಲ, 80% ಪಕ್ಕ ಇದೆ ಸರ್, ಪಕ್ಕ ಇದೆ.
ಪಕ್ಕ ಇದೆ. 100% ಪಕ್ಕ ಇದೆ. 80% ಅದೆಲ್ಲ ಆಯ್ತಲ್ಲ ಸರ್, ಅಲ್ಲಿ ಒಂದು 20% ಲಾಸ್ ಆದ್ರೂ ಪ್ರಾಫಿಟ್ ಪ್ರಾಫಿಟ್, ಮತ್ತೆ 60% ಸಿಗುತ್ತಲ್ಲ ಕೈಗೆ.
60% ಸಿಗುತ್ತಲ್ಲ. 80% ಅಲ್ಲಿ 20% ಲಾಸ್ ತೆಗೆದ್ರು 60% ಸಿಗುತ್ತೆ.
ಒಂದು 30,000 ಕ್ಯಾಪಿಟಲ್ ತಂದ್ರೆ 30-40 ಸಾವಿರ, ಅವನಿಗೆ 10-15 ಸಾವಿರ ಲಾಭ ಆರಾಮಾಗಿ.
ಪಕ್ಕ ಸಂಬಳಕ್ಕೆ ಏನ್ ಬರುತ್ತೋ ಅದೇ ಸಂಬಳದಲ್ಲಿ ತೆಗಿಬೋದು. ಈಗ ನೋಡಿ, ಡ್ಯೂಟಿಗೆ ಹೋದ್ರೆ ನಾವ್ ಎಷ್ಟು ಕರೆಕ್ಟ್ ಆಗಿರ್ತೀವಿ, ಟೈಮಿಗೆ ಹೋಗ್ತೀವಿ, ಅಲ್ಲಿ ಅವ್ರು ಹೇಳಿದ ಕೆಲಸವನ್ನ ಮಾಡ್ತೀವಿ, ಆಮೇಲಿಂದ ನಮ್ದು ರಿಪೋರ್ಟಿಂಗ್ ಎಲ್ಲ ಕೊಡ್ತೀವಿ, ಬೈತಾರೆ ಅನ್ನೋ ಭಯದಲ್ಲಿ ಕೆಲಸ ಮಾಡ್ತೀವಿ, ಮತ್ತೆ ನಮ್ ಡ್ಯೂಟಿ ಏನಿದೆ ಅದನ್ನ ಮಾತ್ರ ಯೋಚನೆ ಮಾಡ್ತೀವಿ, ಕರೆಕ್ಟ್ ಅಲ್ವಾ?
ಎಲ್ಲ ಟೈಮಲ್ಲಿ ಮಾಡಿ. ಹೌದು,
ಅದೆಲ್ಲ ಒಂದು ಶಿಸ್ತಲ್ಲಿ ಇದ್ರೆ ತಿಂಗಳಿಗೆ ಒಂದಿಷ್ಟು ಅಂತ ಸಿಗುತ್ತೆ. ಅದೇ ಶಿಸ್ತನ್ನ ನಮ್ದೇ ಕರ್ಮ ನಮ್ದೇ ಫರ್ಮು ಅಂತ ಹೇಳ್ಕೊಂಡು ಒಂದು ನಮ್ದೇ ಒಂದು ಇದು ಆರ್ಗನೈಸೇಷನ್ ಅಂತ ನಾವು ಮಾಡಿದ್ರೆ ಯಾಕೆ ನಮ್ಗೆ ಸಕ್ಸಸ್ ಆಗಲ್ಲ?
ಅದು ಸಹ ಟೈಮ್ ಸಹ ಬೇಡ, 3-4 ಗಂಟೆ ದಿವಸಕ್ಕೆ, ಜಾಸ್ತಿ ಬೇಕಾಗಿಲ್ಲ.
ಸಾಕಾಗುತ್ತೆ. ದಿನ 6 ಗಂಟೆ ಇರೋದು ಟ್ರೇಡಿಂಗ್ ಅಲ್ಲಿ, ವಾರದಲ್ಲಿ 5 ದಿವಸ ಇರೋದು.
ಉಳಿದ ಟೈಮಲ್ಲೆಲ್ಲ ಅದೇ
ಶನಿವಾರ ಭಾನುವಾರ ರಜೆ, IT company ಅವ್ರ ತರ ನಾವು ಶನಿವಾರ ಭಾನುವಾರ ರಜೆ
ಅದೇ 2 5 ದಿವಸ ಡ್ಯೂಟಿ ಮಾಡ್ದಂಗೆ, ಅದು ಸಹ ಅರ್ಧ ದಿವಸ ಡ್ಯೂಟಿ ಮಾಡಿದ ದಿವಸ
ಅಷ್ಟೇ. ಅದನ್ನ ಕರೆಕ್ಟಾಗಿ ಕಲ್ತು ಮಾಡಿದ್ರೆ ಯಾಕಾಗಲ್ಲ, ಆಗುತ್ತೆ. ಬಟ್ ನಿಮ್ಮಲ್ಲಿ ಆ ಡೆಡಿಕೇಶನ್ ಇರಬೇಕು, ನಾನು ಅದನ್ನ ಶಿಸ್ತಾಗಿ ಅದು ಬಿಸ್ನೆಸ್ ತರ ನೋಡಿ ಮಾಡ್ತೀನಿ ಅಂತ ಇರಬೇಕು.
ಬೇಕು.
ಅದೆಲ್ಲ ಮಾಡಿ ಪ್ರೊಫೆಷನ್ ತಕೊಂಡ್ ಮಾಡಿದ್ರೆ ಖಂಡಿತವಾಗ್ಲೂ ಸಕ್ಸಸ್ ಆಗುತ್ತೆ. ಸೊ ನೀವು ಮಾಡಿ, ಈಗ ನೀವು ಕ್ಯಾಪಿಟಲ್ ಇನ್ವೆಸ್ಟ್ ಮಾಡಿ ಮಾಡಿ, ಹೌದು, ಕ್ಲಿಯರ್ ಆಗಿ ಮಾಡಿ.
ಎಸ್ ಸರ್, ಟ್ರೈ ಮಾಡ್ಬೇಕು ಸರ್. ಈಗ ನೋಡ್ಬೇಕು, ಎಲ್ಲ ಸುಮಾರು ಎಜುಕೇಶನ್ ಸಿಕ್ಕಿದಲ್ಲ,
ಹೌದು, ಯಾಕೆಂದ್ರೆ ಡೌಟ್ಸ್ಗಳು ಬಂದಾಗ ಕ್ಲಿಯರ್ ಮಾಡ್ಕೊಳಕ್ ನೀವು ಇಲ್ಲಿವರೆಗೆ ಉಮೇದ್ ತಕೊಂಡಿದ್ದನ್ನ ಇಂಪ್ಲಿಮೆಂಟ್ ಮಾಡಿಲ್ಲ ಅಂದ್ರೆ ಅದೇನಾಗುತ್ತೆ, ಕಲ್ತಿದ್ದೆಲ್ಲ ವೇಸ್ಟ್ ಆಗುತ್ತೆ.
ಅದು ಪ್ರಯೋಜನ ಇಲ್ಲ, ಅದು ಇಂಪ್ಲಿಮೆಂಟ್ ಮಾಡ್ಲೇಬೇಕು.
ಸೊ ಇಂಪ್ಲಿಮೆಂಟ್ ಮಾಡಿ, ಪ್ಲಸ್ ಮೈನಸ್ ಸೆಕೆಂಡ್ರಿ, ಒಂದು ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ?
ಹೌದು ಸರ್, ಟ್ರೈ ಮಾಡೋ ತಪ್ಪಿಲ್ಲ.
ಟ್ರೈ ಮಾಡಿ, ಸ್ಮಾಲ್ ಅಮೌಂಟಲ್ಲಿ ಸ್ಟಾರ್ಟ್ ಮಾಡಿ ನೋಡಿ, ಆಗ ನಿಮ್ಗೆ ಏನಲ್ಲಿ ಪ್ರಾಬ್ಲಮ್ ಆಗುತ್ತೆ ಬನ್ನಿ ತಿರ್ಗಾ ಡಿಸ್ಕಷನ್ ಮಾಡಿ.
ಎಸ್ ಸರ್,
ಅವಾಗ ಏನಾಗುತ್ತೆ, ನಿಮ್ಮ ಲೆವೆಲ್ ಇಂಪ್ರೂವ್ ಆಗ್ತಾ ಹೋಗುತ್ತೆ, ನಾಲೆಜು ಕಲ್ತಷ್ಟು ಬೆಳೀತಾ ಹೋಗುತ್ತೆ, ದುಡ್ಡು ಖರ್ಚು ಮಾಡಿದಷ್ಟು ಕಳೀತಾ ಹೋಗುತ್ತೆ, ಕರೆಕ್ಟ್ ಅಲ್ವಾ?
ಕಳೀತಾ ಹೋಗುತ್ತೆ, ಬೆಳೆಸ್ಬೇಕು.
ನಾಲೆಜ್ ಬೆಳೆಸ್ಬೇಕು, ಹೌದಾ? ಅದನ್ನ ಏನು ತಪ್ಪಿಲ್ಲ, ಸಾಯೋವರೆಗೂ ಕಲೀಲಿಕ್ಕಿದೆ. ಸೊ ಕಲೀರಿ. ಸೊ ನಿಮ್ಮ ಮುಖಾಂತರ ನಮ್ಮ ಪ್ರೇಕ್ಷಕರಿಗೂ ಸುಮಾರು ಡೌಟ್ಸ್ಗಳನ್ನೆಲ್ಲ ಕ್ಲಿಯರ್ ಮಾಡಿಸಿ ಕೊಟ್ಟಿದ್ದೀರಿ.
Yes sir,
ಸೊ ನಿಮ್ಮ ಒಂದು ಕ್ವಶನಿಂಗ್ ಮಾಡಿದ್ ನೋಡ್ದಂಗೆ ಬಹಳ ಖುಷಿ ಆಯ್ತು. ಅದಕ್ಕೆ ನಿಮ್ಮನ್ನೆಲ್ಲ ಕರೆದು ಒಂದ್ಸಲಿ ಕೂತು ಮಾತಾಡೋಣ ಅಂತ ಹೇಳಿ ಅದಕ್ಕೆ ಕರೆದಿದ್ದು.
thank you. ಹೌದು ಸರ್, ಫೇಸ್ ಟು ಫೇಸ್ ಮಾತಾಡೋದಕ್ಕೂ ಫೋನಲ್ಲಿ ಮಾತಾಡೋಕ್ಕೂ ಡಿಫ್ರೆನ್ಸ್ ಇರುತ್ತೆ ಹೇಳಿದ್ರು.
ಖಂಡಿತ ಖಂಡಿತ. ಫೋನಲ್ಲಿ ಎಷ್ಟೇ ಹೇಳಿದ್ರು ಸಹ ಅದು ಕಿವಿನೂ ಬಿಸಿ ಆಗುತ್ತೆ, ಮತ್ತೆ ಎಷ್ಟೊತ್ತಂತ ಅದು ವೈಬ್ರೇಷನ್ಸ್ ಎಲ್ಲ ಬರುತ್ತೆ.
ಅದು ತಲೆಗಳೊಳಗೆ ಹೋಗಲ್ಲ. ಈಗ ಫೇಸ್ ಟು ಫೇಸ್ ಮಾತಾಡಿದಕ್ಕೂ ಹೋಗಲ್ಲ.
ಖಂಡಿತ. ಹಾಗಾಗಿ ಒಂದ್ಸಲಿ ಕರೆದು ಕೂತು ಮಾತಾಡೋಣ ಅಂತ ಆಯ್ತು, ಒಳ್ಳೇದಾಯ್ತು. ಸೊ ನೋಡಿ, ನೀವು ನೋಡ್ತಾ ಇದ್ದೀರಿ, ನಿಮ್ಮಲ್ಲೂ ತುಂಬಾ ಡೌಟ್ಸ್ಗಳಿರುತ್ತೆ, ಅದನ್ನೆಲ್ಲ ಇಲ್ಲಿ ಕ್ಲಾರಿಟಿ ಮಾಡಿ ಕೊಟ್ಟಿದ್ದಾರೆ. ಇನ್ನೂ ಮೀರಿ ಡೌಟ್ಸ್ಗಳು ಇದ್ರೆ ಖಂಡಿತ ಇರುತ್ತೆ, ಯಾಕಂದ್ರೆ ಅದು ಮುಗಿಯಲ್ಲ. ಪ್ರಶ್ನೆಗಳು ಯಾವಾಗ ಬರುತ್ತೆ ಅಂದ್ರೆ ನಾವು ಮುಂದೆ ಹೋಗ್ತಿದ್ದಷ್ಟು ಅಡೆತಡೆಗಳು ಬರ್ತಾ ಹೋಗುತ್ತೆ. ಈಗ ನಾವು ಬಿಗಿನರ್ ಆಗಿ ರವಿ ಒಟ್ಟಿಗೆ ಮಾತಾಡ್ಬೇಕಾದ್ರೆ ಅವರೊಟ್ಟಿಗೆ ಒಂದು ಲೆವೆಲ್ ಹೋದಾಗ ಇವ್ರಿಗೆ ನೆಕ್ಸ್ಟ್ ನಂಗೆ ಎಲ್ಲಿ ಎಂಟ್ರಿ ತಗೊಬೇಕು ಗೊತ್ತಾಗ್ಲಿಲ್ಲ ಅಂತ ಬಂದ್ರು, ಎಂಟ್ರಿ ಸ್ಟಾಪ್ ಲಾಸ್ ಇದೆಲ್ಲ ಗೊತ್ತಾಯ್ತು. ಈಗ ನೆಕ್ಸ್ಟ್ ಹೋದಾಗ ಇನ್ನೂ ಸ್ವಲ್ಪ ಏನೋ ಡೌಟ್ಸ್ಗಳು ಬರುತ್ತೆ, ಬಂದೇ ಬರುತ್ತೆ, ಸಹಜ. ಅದು ಬಂದಾಗೆಲ್ಲ ಬನ್ನಿ, ಕ್ಲಿಯರ್ ಮಾಡ್ಕೊಳ್ಳಿ, ಬೆಳೀತಾ ಹೋಗಿ, ಟೆಲಿಗ್ರಾಮಲ್ಲಿ ಹಾಕಿ ಡೌಟ್ಸ್ ಕ್ಲಿಯರ್ ಮಾಡ್ಕೊಳ್ಳಿ. ಫ್ರೀಯಾಗಿ ಮಾಡ್ತಾ ಇದ್ದೀವಿ, ಯಾಕಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು. ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಚೆನ್ನಾಗಿರ್ಬೇಕು, ಎಲ್ಲರೂ ದುಡ್ಡು ಮಾಡಬೇಕು. ಸಾಲದಿಂದ ಹೊರಗೆ ಬರ್ಬೇಕಂದ್ರೆ ನಾವು ದುಡ್ಡು ಮಾಡೋರೊಟ್ಟಿಗೆ ಸೇರಿದ್ರೆ ನಾವು ಮಾಡ್ತೀವಿ, ಕರೆಕ್ಟ್ ಅಲ್ವಾ? ಸೊ ಇಲ್ಲಿ ಇನ್ಸ್ಟಿಟ್ಯೂಟ್ ಮಾಡಿ ಅದನ್ನ ಕೋರ್ಸ್ ಮಾಡಿ, ಇದನ್ನೆಲ್ಲ ಒಂದು ಕೋರ್ಸ್ ಮಾಡ್ಬೋದು. ಕೋರ್ಸ್ ಮಾಡಿ ನಿಮ್ಗೊಂದು ಸೇಲ್ ಮಾಡಿ ಒಂದು 5,000 10,000 ಫೀಸ್ ಇಟ್ಟು ಏನು ಪ್ರಯೋಜನ ಇಲ್ಲ. ಸೊ ಫ್ರೀಯಾಗಿ ಕೊಡ್ತಾ ಇದ್ದೀವಿ, ನಾಲೆಜ್ ಫ್ರೀಯಾಗಿ ಬರ್ತಿದೆ ಅಂತ ಮಿಸ್ಯೂಸ್ ಮಾಡ್ಕೊಬೇಡಿ, ಕರೆಕ್ಟಾಗಿ ಯೂಸ್ ಮಾಡಿ, ಅದನ್ನ ನಾವು ಕರೆಕ್ಟಾಗಿ ಉಪಯೋಗ ಮಾಡ್ಕೊಳ್ಳಿ, ನೀವು ಚೆನ್ನಾಗಿ ಬೆಳಿತೀರಿ. ಹಾಗೆ ನೀವು ಬೆಳೆದಾಗ 4 ಜನಕ್ಕೆ ನಿಮ್ಮಲ್ಲಾದಷ್ಟು ಶೇರ್ ಮಾಡಿ ಅವರನ್ನು ಬೆಳೆಸಿ, ಸೊ that ಅವರು ಬೆಳೀಲಿ, ನೀವು ಬೆಳೀರಿ, ಎಲ್ಲರಿಗೂ ಒಳ್ಳೇದಾಗಲಿ. All the best. Thank you very much. Thank you Janardhan sir. Thank you, thank you very much.
Thank you sir, thank you.